ನಮಸ್ಕಾರ, robotic surgery ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಾನು ದಿವ್ಯಶ್ರೀ. ಆರೋಗ್ಯವೇ ಮಹಾಭಾಗ್ಯ. ಆದರೆ ಇತ್ತೀಚಿನ ನಮ್ಮ ಜೀವನ ಶೈಲಿ ಆರೋಗ್ಯದಿಂದ ವಂಚಿತರನ್ನಾಗಿ ಮಾಡ್ತಾ ಇದೆ. ಉತ್ತಮವಾದಂತಹ ಆರೋಗ್ಯ ಬೇಕು ಅಂತ ಹೇಳಿದ್ರೆ ಉತ್ತಮವಾದಂತಹ ಚಿಕಿತ್ಸೆ ಕೂಡ ಅಷ್ಟೇ ಮುಖ್ಯ. ಈ ದಿನಗಳಲ್ಲಿ robotic surgery ಅನ್ನೋದು ಬಹಳ ಸದ್ದು ಮಾಡ್ತಾ ಇದೆ. ಹಾಗಾದ್ರೆ ಈ robotic surgery ಅಂದ್ರೇನು? ಇದರಿಂದ ಯಾವೆಲ್ಲ ಆರೋಗ್ಯ ಸಮಸ್ಯೆಗಳಿಗೆ ಸೂಕ್ತ ರೀತಿಯ ಪರಿಹಾರವನ್ನ ಕಂಡುಕೊಳ್ಬಹುದು? ಈ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸುಶ್ರುತ್ ಇದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
Thank you.
ಇವತ್ತು ಆರೋಗ್ಯ ಅನ್ನೋದನ್ನ ಮಹಾಭಾಗ್ಯ ಅಂತ ಪ್ರತಿಯೊಬ್ಬರು ಅರ್ತಿದ್ದಾರೆ. ಆದರೆ ಆರೋಗ್ಯ ಅನ್ನೋದು ಸರಿಯಾದ ರೀತಿಯಲ್ಲಿ ಸಿಗ್ತಾ ಇಲ್ಲ. ಕಾರಣ ನಮ್ಮ ಜೀವನ ಶೈಲಿ ಅಂತ ಸುಲಭವಾಗಿ ಹೇಳಿದ್ರು ಕೂಡ ಉತ್ತಮ ಆರೋಗ್ಯಕ್ಕಾಗಿ ಎಲ್ಲರೂ ಹೋರಾಟ ನಡೆಸ್ತಾ ಇದ್ದಾರೆ. ಈ ಆರೋಗ್ಯ ಅನ್ನೋದರ ಪ್ರಾಮುಖ್ಯತೆ ತಿಳಿಸ್ಕೊಡೋದಾದ್ರೆ ಏನ್ ಹೇಳ್ತೀರಿ?
ಆರೋಗ್ಯವಾಗಿ ಇರೋದು ಎಲ್ಲ ಜನರಿಗೂ ಬಹಳ ಪ್ರಾಮುಖ್ಯವಾದದ್ದು.
ಹ್ಮ್
ಸೊ ಆರೋಗ್ಯ ಇಲ್ಲ ಅಂದರೆ ಏನೂ ಇಲ್ಲ.
ಹ್ಮ್
ಜನರ ಹತ್ರ ದುಡ್ಡಿರ್ಬೋದು, ಒಳ್ಳೆ ಕೆಲಸ ಇರ್ಬೋದು, ಆದರೆ ಆರೋಗ್ಯ ಇಲ್ಲ ಅಂದರೆ ಅವರಿಗೆ ಸರಿಯಾಗಿ ಜೀವನ ಮಾಡೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಸೊ ಇತ್ತೀಚಿನ ದಿನಗಳಲ್ಲಿ ಆರೋಗ್ಯದ ಬಗ್ಗೆ ಕಾಳಜಿನೂ ಜನರಲ್ಲಿ ಜಾಸ್ತಿ ಆಗ್ತಾ ಇದೆ.
ಹ್ಮ್
ಆದರೆ ಈಗಿನ ಲೈಫ್ ಸ್ಟೈಲ್ ಏನಿದೆ ಅದರಿಂದಾಗಿ ಹಲವಾರು ರೋಗಗಳ ಇನ್ಸಿಡೆನ್ಸ್ ಏನಿದೆ ಜಾಸ್ತಿ ಆಗ್ತಾ ಇದೆ. ಅದರಲ್ಲಿ ಜೀರ್ಣಾಂಗಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಜಾಸ್ತಿ ಕಾಣ್ತಾ ಇದೆ. ಸೊ ಅದಕ್ಕೆ ಒಂದು ಕಾರಣ ಅಂದರೆ ನಮ್ಮಲ್ಲಿ ವೆಸ್ಟರ್ನೈಸೇಷನ್ ಅಂತ ಹೇಳ್ತೀವಿ. ನಮ್ಮ ಡಯಟ್ ಆಗಲಿ, ನಮ್ಮ ಲೈಫ್ ಸ್ಟೈಲ್ ಆಗಲಿ, ನಾವು ವೆಸ್ಟರ್ನ್ ವರ್ಲ್ಡ್ ಕಡೆಗೆ ಮೂವ್ ಆಗ್ತಾ ಇದ್ದೀವಿ. ಅಂದರೆ ಜಾಸ್ತಿ ಫಾಸ್ಟ್ ಫುಡ್ ತಿಂತಾ ಇದ್ದೀವಿ, ಜಾಸ್ತಿ ಹೈಲಿ ಪ್ರಾಸೆಸ್ಡ್ ಫುಡ್ ತಿಂತಾ ಇದ್ದೀವಿ. ಸೊ ಇದರಿಂದಾಗಿ ಅನೇಕ ರೋಗಗಳ ಇನ್ಸಿಡೆನ್ಸ್ ಜಾಸ್ತಿ ಆಗ್ತಾ ಇದೆ. ಅದರಲ್ಲಿ ಜೀರ್ಣಾಂಗಗಳ ಕ್ಯಾನ್ಸರ್ ಇನ್ಸಿಡೆನ್ಸ್ ಕೂಡ ಸಿಗ್ನಿಫಿಕೆಂಟ್ಲಿ ನಮ್ಮಲ್ಲಿ ಜಾಸ್ತಿ ಆಗ್ತಾ ಇದೆ.
ಅತಿ ಹೆಚ್ಚು ಅಂತ ಕರಿಬಹುದಾ? ಅಂದ್ರೆ ಜೀರ್ಣಾಂಗಕ್ಕೆ ಸಂಬಂಧಪಟ್ಟಂತಹ ಸಂ
ಜೀರ್ಣಾಂಗಗಳ ಕ್ಯಾನ್ಸರ್ ಶೇಕಡ ಈಗ ದೊಡ್ಡ ಕರುಳಿನ ಕ್ಯಾನ್ಸರ್ ತೊಗೊಂಡ್ರೆ ನಾವು ಕೋಲೋರೆಕ್ಟಲ್ ಕ್ಯಾನ್ಸರ್ ಅಂತ ಏನು ಹೇಳ್ತೀವಿ, ಅದು ಶೇಕಡ ಕಳೆದ ಒಂದು ದಶಕದಲ್ಲಿ ಅರೌಂಡ್ ಇಪ್ಪತ್ತು ಪರ್ಸೆಂಟಷ್ಟು ಇನ್ಸಿಡೆನ್ಸ್ ಜಾಸ್ತಿ ಆಗಿದೆ ಈ ಕ್ಯಾನ್ಸರ್ಗಳ ಇನ್ಸಿಡೆನ್ಸ್.
ಹ್ಮ್ ಓಕೆ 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 ಜೀವನ ಶೈಲಿ ಅನ್ನುವಂಥ ಒಂದು ಮಾತನ್ನು ಹೇಳಿದ್ರಿ, ಅಂದ್ರೆ ನಮ್ಮ ಲೈಫ್ ಸ್ಟೈಲ್ ಹಾಗಾಗಿದೆ ಅಂತ. ಮುಂಚೆ ಹೇಗಿತ್ತು, ಈಗ ನಾವು ಹೇಗೆ ಶಿಫ್ಟ್ ಆಗಿದ್ದೀವಿ ಅಂತ ಹೇಳಿ, ಅಂದ್ರೆ ಹೊರಗಡೆ ಫುಡ್ಡ, ಪ್ರಿಸರ್ವೇಟಿವ್ ಫುಡ್ಡ, ಫಾಸ್ಟ್ ಫುಡ್ಡ, ಪ್ಯಾಕ್ಡ್ ಫುಡ್ಡ, ಏನು ಕಾರಣ ಆಗ್ತಾ ಇದೆ ಅಂತ?
ಕರೆ ಒಂದಂದರೆ ಪ್ರಾಸೆಸ್ಡ್ ಫುಡ್ ಅಂತ ಏನು ಹೇಳ್ತೀವಿ.
ಹಾ ಹಾ
ಸೊ ನಾವು ಫುಡನ್ನು ಎಷ್ಟು ನ್ಯಾಚುರಲ್ ಆಗಿರ್ತೀವಿ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು.
ಹ್ಮ್
ನಾವು ಎಷ್ಟು ಅದನ್ನು ಪ್ರಾಸೆಸ್ ಮಾಡಿ ಮಾಡ್ತಾ ಹೋಗ್ತೀವಿ ಅಷ್ಟು ಆರೋಗ್ಯಕ್ಕೆ ಹಾನಿಕರವಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಸಪೋಸ್ ವೈಟ್ ಶುಗರ್ ಹೇಳ್ತೀವಿ, ಇಲ್ಲ ಪ್ರಾಸೆಸ್ಡ್ ಆಯಿಲ್ಸ್ ಹೇಳ್ತೀವಿ, ಇದೆಲ್ಲ ಹಲವಾರು ಕಾ ಕಾಯಿಲೆಗಳಿಗೆ ಕಾರಣವಾಗುತ್ತೆ.
ಹ್ಮ್ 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 ಈಗ ಆರೋಗ್ಯದಲ್ಲಿ ವ್ಯತ್ಯಯ ಅಂತ ಆದಾಗ ಸಹಜವಾಗಿ ಸಣ್ಣ ಪುಟ್ಟ ಸಮಸ್ಯೆ ಆಯಿತು ಅಂತ ಹೇಳಿದ್ರೆ ಏನಾದರೂ ಒಂದು ಟ್ರೀಟ್ಮೆಂಟ್ ಅದನ್ನ ತಗೊಳ್ತಾರೆ, ಮುಂದೆ ಹೋಗುತ್ತೆ. ಬಟ್ surgery ಅನ್ನುವಂಥ ವಿಷಯ ಬಂತು ಅಂದರೆ ಸಹಜವಾಗಿ ಜನಸಾಮಾನ್ಯರಿಗೆ ಆತಂಕ ಅನ್ನೋದಿರುತ್ತೆ. ಅದರಲ್ಲೂ ಶಸ್ತ್ರಚಿಕಿತ್ಸೆ ಅಥವಾ robotic ಅಂತ ಶಬ್ದಗಳನ್ನು ಕೇಳಬೇಕಾದ್ರೆ ಇದು ನಮ್ಮ ಸಬ್ಜೆಕ್ಟ್ ಅಲ್ಲ ಅಂತ ಹೇಳಿ. ಸೊ ಶಸ್ತ್ರಚಿಕಿತ್ಸೆ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ನೋಡಿ, ಯಾವುದೇ ಕಾಯಿಲೆಗೆ ಶಸ್ತ್ರಚಿಕಿತ್ಸೆ ಮೂಲಕ ಗುಣ ಮಾಡೋ ತರಬೇತಿಯನ್ನು ನಾವು ಹೊಂದಿರ್ತೇವೆ. ಸೊ ಅದನ್ನು ಸರ್ಜನ್ಸ್ ಅಂತ ಕರೀತಾರೆ, ಶಸ್ತ್ರಚಿಕಿತ್ಸರು ಅಂತ. ಸೊ ಜನರು ಏನೋ ಭಯ ಪಡುವಂತಿಲ್ಲ, because ಈಗಿನ ಕಾಲದಲ್ಲಿ ಹಲವಾರು ಶಸ್ತ್ರಚಿಕಿತ್ಸೆಗಳನ್ನು ನಾವು ಸಣ್ಣ ಸಣ್ಣ ರಂಧ್ರಗಳ ಮೂಲಕ ಮಾಡ್ಬೋದು. ಅಂದರೆ ಕೀ ಹೋಲ್ ಸರ್ಜರೀಸ್ ಅಂತ ಹೇಳ್ತೀವಿ. ಸೊ ಇದರಿಂದ ಬಹಳ ಕಡಿಮೆ ನೋವು, ಕಡಿಮೆ ಟಿಶ್ಯೂ ಡ್ಯಾಮೇಜ್ ಅಂತ ಏನು ಹೇಳ್ತೀವಿ, ಅಂದರೆ ನಾವು ಜಾಸ್ತಿ ಗಾಯ ಸಣ್ಣದಾಗಿರುತ್ತೆ, ಆದ್ದರಿಂದ ರಿಕವರಿ ಬಹಳ ಬೇಗನೆ ಆಗುತ್ತೆ. ಇದಕ್ಕೆಲ್ಲ ಮಿನಿಮಲ್ ಆಕ್ಸೆಸ್ surgery ಅಥವಾ ಕೀ ಹೋಲ್ surgery ಅಂತ ಹೇಳ್ತೀವಿ.
ಹ್ಮ್ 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 ಈಗ ಆರೋಗ್ಯದಲ್ಲಿ ಯಾವ ಹಂತದಲ್ಲಿ ವ್ಯತ್ಯಯ ಆದಾಗ ಶಸ್ತ್ರಚಿಕಿತ್ಸೆ ಅಂತ ನೀವು ಡಾಕ್ಟರ್ಸ್ ಸಜೆಸ್ಟ್ ಮಾಡ್ತೀರಿ ಅಂತ? ಅಂದ್ರೆ ಯೂಶಲಿ ಏನೋ ಸಣ್ಣ ಪುಟ್ಟ ಸಮಸ್ಯೆ ಇರುತ್ತೆ, ಅಂದ್ರೆ ಯೂಶಲಿ ನೀವು ಗೈಡ್ ಮಾಡೋ ಪ್ರಕಾರ ನಾವು ನೋಡ್ತಾ ಹೋಗೋದ್ರೆ ವರ್ಷದಲ್ಲಿ ಒಂದ್ಸಲ ಅಟ್ಲೀಸ್ಟ್ ರೆಗ್ಯುಲರ್ ಚೆಕಪ್ ಮಾಡ್ಕೊಳ್ಳಿ ಅಂತ ಹೇಳ್ತಿರ್ತೀರಿ. ಬಟ್ ಯಾರೂ ಅದನ್ನ ಮಾಡ್ಕೊಳ್ಳೋದಿಲ್ಲ, ಏನೋ ಕಾರಣಕ್ಕೆ ಹೋಗ್ತಾರೆ, ಶಸ್ತ್ರಚಿಕಿತ್ಸೆ ಅನ್ನುವಂಥ ಡಿಸಿಷನ್ ಬಂದ್ಬಿಡತ್ತೆ, ಅಥವಾ ಚಿಕಿತ್ಸೆ ಅಥವಾ ಏನೋ ಒಂದು surgery ಮಾಡಬೇಕು ಅಂತ ಬಂದ್ಬಿಡತ್ತೆ.
ಹ್ಮ್.
ಸೊ ಯಾವ ಹಂತದಲ್ಲಿದ್ದಾಗ surgery ಮಾಡಲೇಬೇಕು ಅನ್ನೋದು ಬರುತ್ತೆ ಅಂತ?
ನೋಡಿ, ಕೆಲವೊಂದು ಸಮಸ್ಯೆಗಳಿಗೆ ಸರ್ಜರಿನೇ ಆನ್ಸರ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಹರ್ನಿಯಾ ಸಮಸ್ಯೆಗೆ ಹರ್ನಿಯಾ ಸಮಸ್ಯೆಗೆ surgery ಒಂದೇ ದಾರಿ ಇರೋದು, ಬೇರೆ ಮೆಡಿಸಿನ್ಸ್ ಆಗಿ ಯಾವ ಯಾವುದೇ ಇದಿಲ್ಲ.
ಹಾ ಹಾ ಪರ್ಯಾಯ ಇಲ್ಲ,
ಸೊ ಸರ್ಜರಿಯಲ್ಲೂ ನಾವು ಅಡ್ವಾನ್ಸ್ ಆಗಿ ಯಾವ surgery ಮಾಡ್ಬೋದು. ಫಾರ್ ಎಕ್ಸಾಂಪಲ್, robotic surgery ನಾವು ಆಫರ್ ಮಾಡ್ತೀವಿ ಪೇಷಂಟ್ಸ್ಗೆ. ಸೊ ಹರ್ನಿಯಾಗೆ ಸರ್ಜರಿನೇ ಒಂದು ಸೊಲ್ಯೂಷನ್, ಪರಿಹಾರ ಇರೋದು.
ಪರಿಹಾರ. ಹ್ಮ್ ಹ್ಮ್ ಹ್ಮ್
ಸೊ ಎರಡನೇದಾಗಿ ಈ ಜೀರ್ಣಾಂಗಗಳ ಕ್ಯಾನ್ಸರ್ಗೆ ಬಂದಾಗ ನಾವು ಇನಿಷಿಯಲ್ ಸ್ಟೇಜಸ್, ಅಂದರೆ ಇನಿಷಿಯಲ್ ಸ್ಟೇಜಸಲ್ಲಿ ಕ್ಯಾನ್ಸರನ್ನು ಡಯಾಗ್ನೋಸ್ ಮಾಡಿದರೆ ಅದನ್ನು ಶಸ್ತ್ರಚಿಕಿತ್ಸೆ ಮೂಲಕ ಮೋಸ್ಟ್ ಆಫ್ the ಕ್ಯಾನ್ಸರನ್ನು ನಾವು ಗುಣಪಡಿಸ್ಬೋದು.
ಹ್ಮ್ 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 ಹ್ಮ್
ಸೊ ಅದಕ್ಕೆ ಶಸ್ತ್ರಚಿಕಿತ್ಸೆ ಅತ್ಯಗತ್ಯ. ಸೊ ನಾವು ಭಯಪಟ್ಟು ಶಸ್ತ್ರಚಿಕಿತ್ಸೆ ಮಾಡದೇ ಇದ್ದರೆ ಕ್ಯಾನ್ಸರ್ ಕಾಯಿಲೆ ಆಗಲಿ, ಹರ್ನಿಯಾ ಆಗಲಿ, ನಮ್ಮ ನಮಗೋಸ್ಕರ ಕಾಯೋದಿಲ್ಲ.
ಹ್ಮ್ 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 ಕರೆಕ್ಟ್ ಕರೆಕ್ಟ್.
ಸೊ ಭಯ ಇರಬಾರ್ದು.
ಹಾಂ
ಆ್ಯಸ್ ವೆಲ್ ಆ್ಯಸ್ ಈಗ ಅಡ್ವಾನ್ಸಸ್ ಎಷ್ಟಿದೆ ಅಂದರೆ ನಾವು ಸರ್ಜರಿನ ಅತಿ ಕಡಿಮೆ ನೋವಲ್ಲಿ ಮಾಡಿ ಮಾಡ್ಬೋದು.
ಹಾಂ ಭಯ ಅನ್ನೋದು ಯಾಕೆ ಅಂದರೆ ಶಸ್ತ್ರಚಿಕಿತ್ಸೆ ಇರ್ಬೋದು, ಈ ಸರ್ಜರಿಗಳ ಮೇಲೆ ಯಾಕೆ ಸಹಜವಾಗಿ ಜನಸಾಮಾನ್ಯರಿಗೆ ಇಷ್ಟು ಭಯ ಇರುತ್ತೆ ಅಂತ? ಅಂದರೆ ಪೇನ್ಫುಲ್ ಅಂತನಾ ಅಥವಾ ಯಾವ ಕಾರಣಕ್ಕೆ?
ನೋಡಿ, ಆ ಆತಂಕ ಎಲ್ಲರಲ್ಲಿ ಇದ್ದಿದ್ದೆ.
ಹ್ಮ್
ನಾವು ಒಂದು ನಾರ್ಮಲ್ ಮೆಡಿಸಿನ್ ಕೊಟ್ಟರೆ ಅದನ್ನು ಯೋಚನೆ ಮಾಡದೆ ತೊಗೊಬಿಡ್ತೀವಿ.
ಹ್ಮ್ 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 ಹೌದು.
ಆದರೆ surgery ಅಂತ ಹೇಳಿದಾಗ ಎಲ್ಲ ಪೇಷಂಟ್ಸು ಯೋಚನೆ ಮಾಡ್ತಾರೆ, ನಾವು surgery ಬೇಕಾ ಬೇಡವಾ ಅಂತ.
ಹ್ಮ್ ಹ್ಮ್
ಬಟ್ ನಾವು ಡಿಲೇ ಮಾಡಿದ್ರೆ ಅದಕ್ಕೆ ಸೊಲ್ಯೂಷನ್ ಆಗೋದಿಲ್ಲ.
ಹ್ಮ್
ಸೊ surgery ಅಂದರೆ ಭಯ ಬೇಡ.
ಹ್ಮ್
ನಾವು ಈ ಈ ರೀ ಈಗ ಇರುವ ಟೆಕ್ನಾಲಜಿಯಲ್ಲಿ, ಅಡ್ವಾನ್ಸಸಲ್ಲಿ ಸರ್ಜರಿಯನ್ನು ಅತಿ ಸೇಫಾಗಿ ಮಾಡ್ಬೋದು.
ಓಕೆ, ಇವತ್ತು robotic surgery ಕುರಿತಂತೆ ನಾವು ಮಾತಾಡ್ತಾ ಇದ್ದೀವಿ. ಏನಿದು robotic surgery ಅಂದರೆ ತಿಳಿಸ್ಕೊಡ್ಬೋದಾ?
ನೋಡಿ, robotic surgery ಅನ್ನೋದು ಈ ವೈದ್ಯಕೀಯ ಟೆಕ್ನಾಲಜಿಯಲ್ಲಿ ಇತ್ತೀಚೆಗೆ ಆದಂತಹ ಮಹತ್ವವಾದಂತಹ ಬೆಳವಣಿಗೆ.
ಸೊ ನಾವು ನಾರ್ಮಲ್ ಆಗಿ surgery ಹೇಗೆ ಮಾಡ್ತೀವಿ ಅಂದರೆ, ಒಂದು ಒಂದು ಎರಡು ದಶಕಗಳ ಮುಂಚೆ ಓಪನ್ surgery ಮಾಡ್ತಾ ಇದ್ವಿ. ಅಂದರೆ ಹೊಟ್ಟೆ ಹೊಟ್ಟೆ ಸಪೋಸ್ ಹೊಟ್ಟೆಯ ಕ್ಯಾನ್ಸರ್ ಇತ್ತು ಅಂದರೆ ಹೊಟ್ಟೆಯನ್ನು ಕಂಪ್ಲೀಟಾಗಿ ಓಪನ್ ಮಾಡಿ ಅದರ ಗೋಡೆಗಳನ್ನು ರಿಟ್ರ್ಯಾಕ್ಟ್ ಮಾಡಿ surgery ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಸೊ ಅದು ಬಹಳ ಪೇನ್ಫುಲ್ ಆಗ್ತಾ ಇತ್ತು ಮತ್ತು ವೂಂಡ್ ರಿಲೇಟೆಡ್ ಕಾಂಪ್ಲಿಕೇಶನ್ಸ್, ಗಾಯಕ್ಕೆ ಸಂಬಂಧಪಟ್ಟಂಥ ಕಾಂಪ್ಲಿಕೇಶನ್ಸ್ ಅಧಿಕವಾಗಿ ಕಾಣ್ತಾ ಇತ್ತು.
ಹ್ಮ್
ಆದರೆ ಈಗ robotic mini robotic surgery is one of one of the form of minimal access surgery, ಅಂದರೆ ಕೀ ಹೋಲ್ surgery ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಸಣ್ಣ ಸಣ್ಣ ರಂಧ್ರಗಳ ಮೂಲಕ ಹೊಟ್ಟೆಯೊಳಗೆ ನಾವು ಇನ್ಸ್ಟ್ರೂಮೆಂಟ್ಸನ್ನು ಕಳಿಸ್ತೀವಿ ಹಾಗೂ ಆ ಇನ್ಸ್ಟ್ರೂಮೆಂಟ್ಸ್ ಮೂಲಕ surgery ಮಾಡ್ತೀವಿ.
ಹ್ಮ್ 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 ಹ್ಮ್
ಈಗ ಕಾಮನ್ ಆಗಿರೋ ರೋಬೋಟ್ ಏನಿದೆ ನಾವು ಯೂಸ್ ಮಾಡೋದ್ರಲ್ಲಿ ಮೂರು ಭಾಗಗಳಿರ್ತವೆ.
ಹ್ಮ್
ಮೊದಲನೇದು ಪೇಷಂಟ್ ಕಾರ್ಟ್ ಅಂತ ಹೇಳ್ತೀವಿ, ಅಂದರೆ ಪೇಷಂಟ್ ಪಕ್ಕದಲ್ಲಿರುವಂತಹ ಒಂದು ಸಾಧನೆ.
ಓಕೆ.
ಅದರಲ್ಲಿ robotic ಆರ್ಮ್ಸ್ ಇರುತ್ತೆ, robotic ಕೈಗಳಿರುತ್ತವೆ. ಆ ಕೈಗಳಿಗೆ ನಾವು ಸ್ಪೆಷಲೈಸ್ಡ್ ಇನ್ಸ್ಟ್ರೂಮೆಂಟ್ಸ್ ಕನೆಕ್ಟ್ ಮಾಡ್ತೀವಿ ಹಾಗೂ ಆ ಇನ್ಸ್ಟ್ರೂಮೆಂಟ್ ಸಣ್ಣ ರಂಧ್ರಗಳ ಮೂಲಕ ಪೇಷಂಟ್ನ ಹೊಟ್ಟೆ ಒಳಗೆ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಇನ್ಸ್ಟ್ರೂಮೆಂಟ್ಸ್ನ ಸ್ಪೆಷಾಲಿಟಿ ಏನಂದರೆ ಅವುಗಳು ನಮ್ಮ ಕೈಗಿಂತ ಜಾಸ್ತಿ ಡಿಗ್ರೀಸ್ ಆಫ್ ಫ್ರೀಡಮ್ ಹೊಂದಿರುತ್ತೆ.
ಹ್ಮ್
ಸಪೋಸ್ ನಮ್ಮ ಕೈಯನ್ನು ನಾವು ತ್ರೀ ಸಿಕ್ಸ್ಟಿ ಡಿಗ್ರಿ ತಿರುಗಿಸೋಕ್ಕಾಗೋದಿಲ್ಲ, ಆದರೆ ಈ ಇನ್ಸ್ಟ್ರೂಮೆಂಟ್ಸ್ ತ್ರೀ ಸಿಕ್ಸ್ಟಿ ಡಿಗ್ರಿ ತಿರುಗುತ್ತೆ.
ಹ್ಮ್ ಹ್ಮ್
ರೈಟ್, ಲೆಫ್ಟ್, ಅಪ್, ಡೌನ್ ಎಲ್ಲ ಕಡೆ ಮೂವ್ಮೆಂಟ್ ಇರುತ್ತೆ. ಸೊ ಆದ್ದರಿಂದಾಗಿ ನಾವು ಶಸ್ತ್ರಚಿಕಿತ್ಸೆಗೆ ಬಳ ಬಳಸುವಂತಹ ಇನ್ಸ್ಟ್ರೂಮೆಂಟ್ಸ್ ಏನಿದೆ, ಸಪೋಸ್ ಸಿಸರ್ ಇರ್ಬೋದು, ಫೋರ್ಸೆಪ್ಸ್ ಇರ್ಬೋದು, ಅವೆಲ್ಲ ಡಿಗ್ರೀಸ್ ಆಫ್ ಫ್ರೀಡಮ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಅದರಿಂದಾಗಿ ಸೂಕ್ಷ್ಮವಾಗಿ ಕಡಿಮೆ ಬ್ಲಡ್ ಲಾಸಲ್ಲಿ ಪ್ರಿಸೈಸ್ ಆಗಿ surgery ಮಾಡಲು ಸಹಾಯವಾಗುತ್ತೆ.
ಈಗ robotic surgery ಅಂದಾಗ ಈ ಈ ಇಂಥದ್ದೇ ಕಾಯಿಲೆಗಳಿಗೆ robotic surgery ಬೆಸ್ಟ್ ವೇ ಅಂತ ಏನಾದರೂ ಹೇಳೋದಾದ್ರೆ?
<laughs> ನೋಡಿ, robotic surgery ಇತ್ತೀಚಿನ ಒಂದು ದಶಕದಿಂದ ಬೆಳವಣಿಗೆ ಆದಂಥದ್ದು.
ಬಂದಿರೋದು. ಹ್ಮ್
ಸೊ ಕೆಲವೊಂದು ಕಾಯಿಲೆಗಳಿಗೆ ಅದು ಅತ್ಯುತ್ತಮ ಅಂತ ಹೇಳ್ಬೋದು.
ಹ್ಮ್
ಸಪೋಸ್ ಈಗ ಜೀರ್ಣಾಂಗಗಳ ಕ್ಯಾನ್ಸರ್ surgery ಗೆ, ಅನ್ನನಾಳದ ಕ್ಯಾನ್ಸರ್ ಇರ್ಬೋದು, ಜಠರದ ಕ್ಯಾನ್ಸರ್ ಇರ್ಬೋದು, ಇಲ್ಲ ಗುದನಾಳದ ಕ್ಯಾನ್ಸರ್ ಇರ್ಬೋದು, ರೆಕ್ಟಲ್ ಕ್ಯಾನ್ಸರ್ ಅಂತ ಏನು ಹೇಳ್ತೀವಿ, ಇದೆಲ್ಲ ನಾವು ಓಪನ್ surgery ಅಂದರೆ ದೊಡ್ಡ ಗಾಯ ಮಾಡಬೇಕು, ಇಲ್ಲ ಲ್ಯಾಪ್ರೋಸ್ಕೋಪಿ ಮೂಲಕ ಮಾಡುವಾಗ ಕೆಲವೊಂದು ಜಾಗಗಳಿಗೆ ಹೋಗಲ್ ಹೋಗೋದಕ್ಕೆ ಕಷ್ಟ ಆಗುತ್ತೆ ನಮಗೆ ಲ್ಯಾಪ್ರೋಸ್ಕೋಪಲ್ಲಿ. ಆಗ robotic surgery ಅಡ್ವಾಂಟೇಜಸ್ ಆಗಿರುತ್ತೆ.
ಹ್ಮ್ ಹ್ಮ್
ಈಗ ದೊಡ್ಡ ಹರ್ನಿಯಾಗೆ surgery ಮಾಡುವಾಗ advance techniques such as abdominal wall reconstruction ಅಂತ ಹೇಳ್ತೀವಿ, ಅದನ್ನು ಉಪಯೋಗ ಮಾಡಿ robotic ಮೂಲಕ ಸಣ್ಣ ಸಣ್ಣ ರಂಧ್ರಗಳ ಮೂಲಕ ಆ ಹರ್ನಿಯಾನ ನಾವು ರಿಪೇರ್ ಮಾಡ್ಬೋದು. ಸೊ ಇದಕ್ಕೆಲ್ಲ robotic surgery ಅತ್ಯುತ್ತಮ.
ಹ್ಮ್
ಆದರೆ ಕೆಲವೊಂದು ಸಣ್ಣ ಪುಟ್ಟ ಸರ್ಜರೀಸ್ಗೆ, ಅಪೆಂಡಿಕ್ಸ್ ಇರ್ಬೋದು, ಇಲ್ಲ ಪಿತ್ತಕೋಶದ surgery ಇರ್ಬೋದು, ಇದಕ್ಕೆಲ್ಲ robotic surgery ಅಥವಾ ಲ್ಯಾಪ್ರೋಸ್ಕೋಪಿ surgery ಜಾಸ್ತಿ ವ್ಯತ್ಯಾಸ ಬರೋದಿಲ್ಲ.
ಓಕೆ ಓಕೆ ಗೊತ್ತಾಯ್ತು. ಈಗ robotic surgery ಅಂದಾಗ ಇದನ್ನ ಈ ಒಂದು ಹತ್ತಿಪ್ಪತ್ತು ವರ್ಷಗಳ ಕ್ರಾಂತಿ ಅಂತ ಕರೀಬೋದಾ?
ಕೆಲವೊಂದು ರೋಗಗಳಿಗೆ ಹೋಲಿಸ ಹೇಳಿದಾಗ ಡೆಫಿನೆಟ್ಲಿ ಇದು ಕ್ರಾಂತಿಕರವಾದ ಬೆಳವಣಿಗೆ ಆಗಿದೆ.
ಹ್ಮ್
ಮುಂದಕ್ಕೆ ಇನ್ನೂ ಜಾಸ್ತಿ ಸರ್ಜರೀಸ್ robotic ಮೂಲಕ ಮಾಡಲಾಗುತ್ತೆ ಹಾಗೂ ಪೇಷಂಟ್ಗಳಿಗೆ ಇದರ ಪ್ರಯೋಜನ ಸಿಗುತ್ತೆ.
ಹ್ಮ್ ಓಕೆ, ಆಗಲೇ ನೀವು ಹೇಳ್ತಾ ಇದ್ರಿ, ಏನಾದರೂ ಒಂದು ಆರೋಗ್ಯ ಸಮಸ್ಯೆ ಇತ್ತು, ಹೊಟ್ಟೆಯಲ್ಲಿ ಕ್ಯಾನ್ಸರ್ ಇತ್ತು ಅಂದಾಗ ಓಪನ್ ಮಾಡಿ ಆಪ್ರೇಟ್ ಮಾಡ್ತಾ ಇದ್ವಿ.
ಕರೆಕ್ಟ್.
ಈಗ ಡಾಕ್ಟರ್ಸೇ ನೇರವಾಗಿ ಆಪ್ರೇಟ್ ಮಾಡ್ತಾ ಇದ್ರು. ಏನು ಡಿಸ್ಅಡ್ವಾಂಟೇಜಸನ್ನು ನಾವು ಅದ್ರಲ್ಲಿ ನೋಡ್ಬೋದು ಅಂತ?
ನೋಡಿ, ಓಪನ್ surgery ಬಂದಾಗ ನಾನು ಈಗಾಗಲೇ ಹೇಳ್ದಂಗೆ ಆ ಗಾಯ ದೊಡ್ಡದಿರುತ್ತೆ, ಮತ್ತು ಟಿಶ್ಯೂ ಡ್ಯಾಮೇಜ್ ಅಂತ ನಾವೇನು ಹೇಳ್ತೀವಿ ಅಂದರೆ ಅಕ್ಕಪಕ್ಕದ ಆರ್ಗನ್ಸ್ಗಳಿಗೆ ಡ್ಯಾಮೇಜ್ ಮಾಡೋದು ಅದು ಜಾಸ್ತಿ ಇರುತ್ತೆ, ಬ್ಲಡ್ ಲಾಸ್ ಜಾಸ್ತಿ ಇರುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಆದರೆ ನಾವೀಗ ಮಿನಿಮಲ್ ಆ್ಯಕ್ಸೆಸಲ್ಲಿ surgery ಮಾಡಿದಾಗ ಹೊಟ್ಟೆಯನ್ನು ಓಪನ್ ಮಾಡಬೇಕಂತೇನಿಲ್ಲ, ಸಣ್ಣ ಸಣ್ಣ ಕೀ ಹೋಲ್ಸಲ್ಲಿ ಇನ್ಸ್ಟ್ರೂಮೆಂಟ್ಸನ್ನು ಕಳಿಸಿ surgery ಮಾಡ್ತೀವಿ. ಸೊ ಈ robotic surgery ಗೆ ಬಂದಾಗ ಅದರ
ಅಲ್ಲ, ಇದು ರಿಕವರಿ ಟೈಮು ಆ ಶಸ್ತ್ರಚಿಕಿತ್ಸೆಯಲ್ಲಿ ಅಂದ್ರೆ ಓಪನ್ ಹಾಂ ಹಾಂ ಹ್ಮ್ ಹ್ಮ್
ಓಪನ್ surgery ಯಲ್ಲಿ ಜಾಸ್ತಿ ಇರುತ್ತೆ ರಿಕವರಿ ಟೈಮ್. ಕಡಿಮೆ ಅಂದರೆ ಒಂದು ಐದರಿಂದ ಆರು ದಿನ ಇಲ್ಲ ಹತ್ತು ದಿನವೂ ಆಗ್ಬೋದು ಆ ಗಾಯ ಎಲ್ಲ ಹೀಲ್ ಆಗೋಕ್ಕೆ.
ಹ್ಮ್
ಆದರೆ robotic surgery ಅಥವಾ ಮಿನಿಮಲ್ ಆಕ್ಸೆಸ್ surgery ಮಾಡಿದಾಗ ಸಣ್ಣ surgery ಗೆ ಒಂದೇ ದಿನದಲ್ಲಿ ಮನೆಗೆ ಕಳಿಸ್ತೀವಿ ಪೇಷಂಟನ್ನು, ಇಲ್ಲ ಸ್ವಲ್ಪ ಮೇಜರ್ ಸರ್ಜರೀಸ್ಗೆ ಒಂದು ತ್ರೀ ಫೋರ್ ಡೇಸಲ್ಲಿ ಮನೆಗೆ ಕಳಿಸ್ತೀವಿ ಆ ಥರ.
ಓಕೆ ಹಾಂ ಹ್ಮ್
ಸೊ
ಈಗ ಓಪನ್ surgery ನ ಮಾಡೋ ಟೈಮಲ್ಲಿ ಬೇರೆ ಏನಾದರೂ ಆರೋಗ್ಯ ಸಮಸ್ಯೆಗಳು ಆಗಬಹುದು ಅಂತ ಅನ್ಸುತ್ತಾ?
ಓಪನ್ surgery ಯಲ್ಲಿ ಮಾಡುವಾಗ ಓಕೆ
ಮಾಡು ಹೌದು, ಈಗ ಬೇರೆ ಏನೋ ಆರ್ಗನ್ಗೇನೋ ಟಚ್ ಆಯಿತು, ಮತ್ತೇನಾದರೂ ಬೇರೆ ಸಮಸ್ಯೆಗಳು ಉಲ್ ಬರಬಹುದು ಅಂತ ಅನ್ಸುತ್ತೆ?
ನೋಡಿ, ಯಾವುದೇ surgery ಇರಲಿ, ಈಗ robotic surgery ಅನ್ನೋದು ಒಂದು surgery ಮಾಡೋ ಒಂದು ವಿಧಾನ.
ಹ್ಮ್
ಈಗ ನಾವು ಬೆಂಗಳೂರಿಂದ ಮಂಗಳೂರು ಹೋಗುವಾಗ ಬಸ್ಸಲ್ಲಿ ಹೋಗ್ಬೋದು, ಕಾರಲ್ಲಿ ಹೋಗ್ಬೋದು, ಪ್ಲೇನಲ್ಲಿ ಹೋಗ್ಬೋದು.
ಹ್ಮ್
ಸೊ ಆ ಥರ ನಾವು surgery ನ ಓಪನ್ surgery ಮಾಡ್ಬೋದು, ಲ್ಯಾಪ್ರೋಸ್ಕೋಪಿ ಮಾಡ್ಬೋದು, robotic ಮಾಡ್ಬೋದು.
ಹ್ಮ್
ಸೊ ಯಾವುದೇ surgery ಇರಲಿ, ಅಕ್ಕಪಕ್ಕದ ಆರ್ಗನ್ಸ್ಗಳಿಗೆ ಡ್ಯಾಮೇಜ್ ಆಗದೆ ಸೇಫಾಗಿ ಮಾಡೋದು ಪ್ರಪ್ರಥಮವಾದ ಯಾ ರೆಸ್ಪಾನ್ಸಿಬಿಲಿಟಿ.
ಹ್ಮ್ ರೆಸ್ಪಾನ್ಸಿಬಿಲಿಟಿ. ಹ್ಮ್
ಸೊ ಯಾವುದೇ surgery ಆಗಲಿ ಸೇಫಾಗಿ ಮಾಡಬೇಕು.
ಹ್ಮ್
robotic ಬಂದಾಗ ನಾವು ಸೇಫಾಗಿ ಮಾಡೋಕ್ಕೆ ಅದಕ್ಕೆ ಅನುಕೂಲವಾಗುತ್ತೆ.
ಹ್ಮ್
ನಾವು robotic ಏನು ಹೇಳ್ತೀವಿ, ಇದು ಸರ್ಜನ್ನ ಕೌಶಲ್ಯತೆಯನ್ನು, ಪರಿಣಿತಿಯನ್ನು ಹೆಚ್ಚಾಗಿಸುವಂಥ ಒಂದು ಸಾಧನೆ ಅಷ್ಟೇ.
ಓಕೆ ಓಕೆ ಹ್ಮ್ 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 ಹ್ಮ್
ಸೊ ನಾವು ನಾರ್ಮಲಾಗಿ ಮಾಡೋ ಕೆಲಸನ ಇನ್ನೂ ಪ್ರಿಸೈಸ್ ಆಗಿ, ಸೂಕ್ಷ್ಮವಾಗಿ ಮಾಡಲು ನಮ್ಗೆ ಸಹಾಯ ಮಾಡುತ್ತಷ್ಟೇ.
ಹ್ಮ್ ಸರ್ಜನ್ಸ್ದು ಹಾಗಾದ್ರೆ ರೋಲ್ ತಿಳಿಸ್ಕೊಡಿ. ಈಗ ಒಂದು ಆಪರೇಷನ್ ಥಿಯೇಟ್ರು ಆಪರೇಟ್ ಆಗ್ತಾ ಇದೆ ಅಂದಾಗ ಏನಿರುತ್ತೆ ಅವ್ರ ರೋಲ್ ಅಂತ?
robotic ಯಾವುದೇ surgery ಯಲ್ಲಿ ಸರ್ಜನ್ದು ಹಂಡ್ರೆಡ್ ಪರ್ಸೆಂಟ್ ರೋಲ್ ಇರುತ್ತೆ.
ಓಕೆ ಓಕೆ
ಈವನ್ robotic surgery ಗೆ ಬಂದಾಗಲೂ ಈಗ ನಮ್ಮ ಹತ್ರ ಪೇಷಂಟ್ಸ್ ಫಸ್ಟ್ ಕ್ವೆಶನ್ ಕೇಳೋದು ನಾವು robotic surgery ಆಫರ್ ಮಾಡಿದಾಗ, ಡಾಕ್ಟ್ರೇ ಆಪರೇಷನ್ ನೀವೇ ಮಾಡಿ, ರೋಬೋಟ್ ಮಾಡೋದು ಬೇಡ ಅಂತ. ಸೊ ನಾವು ರೋಬೋಟ್ ಅನ್ನೋ ಪದನ ಕಂಪ್ಯೂಟರ್ಗೆ ಹೋಲಿಸ್ತೀವಿ.
ಹೌದು.
ನಾವು robotic surgery ತುಂಬ ಜನ ಅನ್ಕೋತಾರೆ, ಓ ಕಂಪ್ಯೂಟರ್ surgery ಮಾಡುತ್ತೆ ಅಂತ.
ಹ್ಮ್
ಸೊ ಆ ಥರ ಅಲ್ಲ, ಇದನ್ನು ನಾವು robotic assisted surgery ಅಂತ ಕರಿತೀವಿ.
ಹ್ಮ್ ಹ್ಮ್
ಅಂದರೆ ಈ ಸರ್ಜನ್ಸ್ ಕನ್ಸೋಲಲ್ಲಿ ಕೂತಿರುವ ಸರ್ಜನ್ ಏನಿದೆ, ಅವರು ತನ್ನ ಹ್ಯಾಂಡ್ ಕಂಟ್ರೋಲ್ಸ್ ಮೂಲಕ, ಲೆಗ್ ಕಂಟ್ರೋಲ್ಸ್ ಮೂಲಕ ಈ robotic ಆರ್ಮ್ಸನ್ನು ಕಂಟ್ರೋಲ್ ಮಾಡ್ಬೋದು. ಸೊ ಎವ್ರಿ ಮಿಲಿಮೀಟರ್ ಮೂಮೆಂಟ್ ಈ robotic ಆರ್ಮ್ಸ್ ಇದು ಪ್ರತಿ ಮಿಲಿಮೀಟರ್ ಅಷ್ಟು ಮೂಮೆಂಟ್ ಸರ್ಜನೇ ಕಂಟ್ರೋಲ್ ಮಾಡೋದು.
ಓಕೆ ಹಾಂ. ಈಗ ಈಗ ಜನಕ್ಕಿದು robotic surgery ಅಂದಾಗ ಏನು ಅನ್ಸುತ್ತೆ ಅಂತ, ಇಲ್ಲೇನೋ ಕಂಪ್ಯೂಟರ್ ಒಬ್ರು ಸರ್ಜನ್ ಕುತ್ಕೊಂಡು ಏನೋ ಕೋಡ್ ಕೊಡ್ತಿರ್ತಾರೆ, ಅದಕ್ಕೆ ತಕ್ಕಂಗೆ ರೋಬೋ ಕೆಲಸ ಮಾಡುತ್ತಾ?
ಇಲ್ಲ, ಕೋಡಲ್ಲ, ಇದು ಕೈಯಲ್ಲಿ ಜಾಯ್ಸ್ಟಿಕ್ಸ್ ಥರ ಇರುತ್ತೆ. ನಾವು ನಾರ್ಮಲ್ ವಿಡಿಯೋ ಗೇಮ್ ಮಾಡುವಾಗ ಏನು ಜಾಯ್ಸ್ಟಿಕ್ಸ್ ಇರುತ್ತೆ ಆ ಥರ ಹೈಲಿ ಸೊಫಿಸ್ಟಿಕೇಟೆಡ್ ಹ್ಯಾಂಡ್ ಕಂಟ್ರೋಲ್ಸ್ ಇರುತ್ತೆ.
ಹಾಂ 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 ಹಾಂ
ಸೊ ನಾವು ಎವ್ರಿ ಮಿಲಿಮೀಟರ್ ಮೂಮೆಂಟನ್ನು ಸರ್ಜನೇ ಮಾಡ್ಬೋದು, ಗೇಜ್ ಮಾಡಿ ಮಾಡ್ಬೋದು.
ಹ್ಮ್
ಸೊ ಆದ್ದರಿಂದ ನೋಡಿ, ಈ ರೋಬೋಟ್ ಅನ್ನೋದೇನು ಹೊಸ್ತಲ್ಲ, ಇಂಡಸ್ಟ್ರೀಸಲ್ಲಿ ಎಲ್ಲ ಬಳಕೆ ಆಗುತ್ತೆ. ನಾವು ಯಾವಾಗ ಸೂಕ್ಷ್ಮವಾದ ಕೆಲಸ ಮಾಡಬೇಕು, ಜಾಸ್ತಿ ವಾಲ್ಯೂಮಲ್ಲಿ ಕೆಲಸ ಮಾಡಬೇಕು, ಈ ರೋಬೋಟ್ಗಳನ್ನು ಬಳಸಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅವೆಲ್ಲ ಸ್ವಾಯತ್ತವಾಗಿ ಕೆಲಸ ಮಾಡುವಂತಹ ಸಾಧನೆಗಳು.
ಹ್ಮ್
ಆದರೆ ಈ surgery ಗೆ ಬಂದಾಗ ಸರ್ಜನ್ ಹೇಳಿದಂಗೆ ಕೆಲಸ ಮಾಡೋ ಸಾಧನೆ robotic.
ಹ್ಮ್ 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 ಹ್ಮ್
ಸೊ ತುಂಬ ಬ್ಲಡ್ ಲಾಸ್ ಕಡಿಮೆಯಲ್ಲಿ ಪ್ರಿಸೈಸ್ ಆಗಿ surgery ಮಾಡೋಕ್ಕೆ ಈ robotic surgery ಸಹಾಯವಾಗುತ್ತೆ.
ಹ್ಮ್ ಓಕೆ. ನಗರ ಪ್ರದೇಶಗಳು ಅಂತ ನಾವು ತಗೊಳ್ಳೋದಾದ್ರೆ ಸಿಟಿ ಲಿಮಿಟ್ಸಲ್ಲಿ ಏನಾಗುತ್ತೆ ಅಂದರೆ ತುಂಬ ವರ್ಕಿಂಗ್ ಪೀಪಲ್ ಜಾಸ್ತಿ. ಮನೇಲಿ ಅಡುಗೆ ಮಾಡೋದಕ್ಕೆ ಪುರ್ಸೊತ್ತಿಲ್ಲ, ಹೊರಗಡೆ ಅಡುಗೆನ ತಗೊಂಡು ಕನ್ಸ್ಯೂಮ್ ಮಾಡ್ತಿರ್ತಾರೆ. ಒಂದು ಫೈನ್ ಡೇ ಗೊತ್ತಾಗುತ್ತೆ ಅವ್ರಿಗೆ ಹೊಟ್ಟೆಲಿ ಏನೋ ಸಮಸ್ಯೆ ಆಗಿದೆ ಅಥವಾ ಹೊಟ್ಟೆಲಿ ಏನೋ ಕ್ಯಾನ್ಸರ್ ಬಂದಿದೆ ಅಂತ ಹೇಳಿ.
ಹ್ಞೂ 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 ಹ್ಞೂ
ಸೊ ಅದು ರಿಯಲಿ ಶಾಕಿಂಗ್ ಅವ್ರಿಗೆ.
ಕರೆಕ್ಟ್.
ಅಂದರೆ I have a healthy lifestyle, ಅಬ್ಬಬ್ಬ ಅಂದ್ರೆ ಹೊರಗೆ ತಿಂತಾ ಇದ್ದೀನಿ ಇಷ್ಟೇ ಅಂತ ಅಂದ್ಕೊಂಡ್ರು ಕೂಡ ಜಿ ಐ ಕ್ಯಾನ್ಸರ್ ಅನ್ನುವಂಥ ಹೆಸರು ಬಂದ ತಕ್ಷಣ ಅವ್ರಿಗೆ ಶಾಕ್ ಆಗುತ್ತೆ. ಏನದು ಹಾಗಾದರೆ ಜಿ ಐ ಕ್ಯಾನ್ಸರ್ ಅಂದರೆ ಏನು ಅಂತ ತಿಳಿಸ್ಕೊಡ್ಬೋದಾ?
ನೋಡಿ, ಜಿ ಐ ಕ್ಯಾನ್ಸರ್ ಅಂದರೆ ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಕ್ಯಾನ್ಸರ್ ಅಂತ. ಈ ಜೀರ್ಣ ಪ್ರಕ್ರಿಯೆಗೆ ಸಂಬಂಧಪಟ್ಟಂತಹ ಎಲ್ಲ ಆರ್ಗನ್ಗಳಿಗೆ ಕ್ಯಾನ್ಸರ್ ಬಂದರೆ ಜಿ ಐ ಕ್ಯಾನ್ಸರ್ಸ್ ಅಂತ ಹೇಳ್ತೀವಿ. ಸೊ ನಾವು ಊಟ ಮಾಡಿದಾಗ ಮೊದಲು ಹೋಗೋದು ಅನ್ನನಾಳ ಇರ್ಬೋದು, ಈಸೋಫೇಗಸ್ ಅಂತ ಹೇಳ್ತೀವಿ, ಇದರದ್ದು ಕ್ಯಾನ್ಸರ್. ಇಲ್ಲ ಹೋಟೆ ಊಟ ಹೋಗಿ ಶೇಖರಣೆ ಆಗುವಂಥದ್ದು ಜಠರ ಅಥವಾ ಸ್ಟಮಕ್ಕಲ್ಲಿ, ಸೊ ಸ್ಟಮಕ್ ಕ್ಯಾನ್ಸರ್. ಕರಳು, ಎರಡು ಸಣ್ಣ ಕರಳು ಹಾಗೂ ದೊಡ್ಡ ಕರಳು ಎರಡು ವಿಧಗಳಿವೆ, ಅದರ ಕ್ಯಾನ್ಸರ್. ಅಥವಾ ಪ್ಯಾಂಕ್ರಿಯಾಸ್ ಕ್ಯಾನ್ಸರ್, ಲಿವರ್ ಕ್ಯಾನ್ಸರ್, ಇಲ್ಲ ಅಪೆಂಡಿಕ್ಸ್ ಕ್ಯಾನ್ಸರ್, ಇವನ್ನೆಲ್ಲ ಒಟ್ಟಿಗೆ ನಾವು ಜೀರ್ಣಾಂಗಗಳ ಕ್ಯಾನ್ಸರ್ ಅಂತ ಕರಿತೀವಿ. ಇದಕ್ಕೆ ರೀಸನ್ ಏನಂದರೆ, ಒಂದು ಇವುಗಳ ಸಿಂಪ್ಟಮೆಟಾಲಜಿನ ರೋಗ ಲಕ್ಷಣಗಳೇನು ಏನಿದ್ದಾವೆ ಇವೆಲ್ಲ ಸಿಮಿಲರ್ ಇರುತ್ತೆ, ಹಾಗೂ ಇದಕ್ಕೆ ಟ್ರೀಟ್ಮೆಂಟು ಒಂದು ರೀತಿ ಕಾಮನ್ ಆದ ಏರಿಯಾದಲ್ಲಿ surgery ಮಾಡುವಂಥದ್ದು.
ಹ್ಮ್ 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 ಕ್ಯಾನ್ಸರ್ ಅನ್ನೋ ಶಬ್ದ ಬಂದಾಗ ಅದೊಂದು ಗೆಡ್ಡೆ ರೂಪದಲ್ಲಿರುತ್ತೆ ಅನ್ನೋದೇ ಜನರಿಗಿರುತ್ತೆ.
ಹೌದು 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 ಗೆಡ್ಡೆ ರೂ ಜಿ ಐ ಇದ್ದರೂ ಗೆಡ್ಡೆ ರೂಪನೇ ಇದೆ.
ಸೊ ಈಗ ನೀವು ಜಿ I ಅಂತ ಹೇಳಿದ್ರು ಇರುತ್ತೆ.
ಅದು ಗೆಡ್ಡೆ ಅನ್ನನಾಳಲ್ಲಿ ಬಂದಾಗ ಈಸೋಫೇಜಲ್ ಕ್ಯಾನ್ಸರ್ ಅಂತ ಕರಿತೀವಿ, ಸ್ಟಮಕಲ್ಲಿ ಬಂದಾಗ ಸ್ಟಮಕ್ ಕ್ಯಾನ್ಸರ್ ಅಂತ ಕರಿತೀವಿ.
ಹಾ ಹಾ ಓಕೆ ಹಾ ಹಾ ಹ್ಮ್ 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 ಹ್ಮ್
ಸೊ ಈ ಜೀರ್ಣಾಂಗಗಳ ಕ್ಯಾನ್ಸರ್ ಬಂದಾಗ ಜನರು ಏನಂದರೆ ಈ ರೋಗ ಲಕ್ಷಣಗಳ ಅರಿವು ಮೂಡಿಸ್ಬೇಕು ಅವರಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ನಾವೀಗ ಬ್ಲೇಮ್ ಮಾಡ್ತೀವಿ, ನಾವು ಹೊರಗಡೆ ತಿಂದರೆ ಕ್ಯಾನ್ಸರ್ ಬರುತ್ತೆ, ಸ್ಮೋಕ್ ಮಾಡಿದರೆ ಬರುತ್ತೆ, ಆಲ್ಕೋಹಾಲ್ ಮಾಡಿದರೆ ಬರುತ್ತೆ.
ಹ್ಮ್ ಹ್ಮ್
ಬಟ್ ಏನಂದರೆ ತುಂಬ ಜನರಿಗೆ ಕ್ಯಾನ್ಸರ್ ಏನೂ ಪ್ರಿಡಿಸ್ಪೋಸಿಂಗ್ ಫ್ಯಾಕ್ಟರ್ ಇಲ್ಲದೇನೂ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಈಗ ತಿಳಿದಿರೋ ಮಟ್ಟಿಗೆ ನಮಗೆ ಎಕ್ಸಾಕ್ಟ್ಲಿ ಕ್ಯಾನ್ಸರ್ ಬರೋ ರೀಸನ್ ತಿಳಿದಿಲ್ಲ.
ಹ್ಮ್
ಆದರೆ ಒಂದು ಮಟ್ಟಕ್ಕೆ ಕ್ಯಾನ್ಸರ್ ಬರೋ ಚಾನ್ಸಸನ್ನು ಹೇಗೆ ಕಡಿಮೆ ಮಾಡ್ಬೋದು ಅಂತ ನಾವು ಹೇಳ್ಬೋದು ಅಷ್ಟೇ.
ಓಕೆ ಹ್ಮ್ ಹ್ಮ್
ನಾವು ಸ್ಮೋಕ್ ಮಾಡಬೇಡಿ, ಆಲ್ಕೋಹಾಲ್ ಕನ್ಸಂಪ್ಷನ್ನ ಲಿಮಿಟಲ್ಲಿರಿ, ಜಾಸ್ತಿ ರೆಡ್ ಮೀಟ್ ತಿನ್ನಬೇಡಿ, ಫ್ರೆಶ್ ಫ್ರೂಟ್ಸ್ ತಿನ್ನಿ, ಫ್ರೆಶ್ ವೆಜಿಟೇಬಲ್ಸ್ ತಿನ್ನಿ.
ಹ್ಮ್ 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 ಹ್ಮ್
ಈ ಸಾಲ್ಟೆಡ್ ಪ್ರಾಡಕ್ಟ್ಸ್ ಅಂತ ಏನು ಹೇಳ್ತೀವಿ ಅಂದರೆ ಪಿಕ್ಕಲ್ ಇರ್ಬೋದು, ಆ ಥರ ಉಪ್ಪಲ್ಲಿ ನಾವು ಸ್ಟೋರ್ ಮಾಡಿರುವಂಥ ಪ್ರಾಡಕ್ಟ್ಸ್ ಅದನ್ನು ಜಾಸ್ತಿ ತಿನ್ನಬಾರ್ದು.
ಹ್ಮ್ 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 ಓಕೆ ಹಾಂ ಹಾಂ ಹಾಂ
ಸೊ ಇದೆಲ್ಲ ನಾವು ಈ ಜೀರ್ಣಾಂಗಗಳ ಕ್ಯಾನ್ಸರ್ ಬರದೇ ಇರುವಂಗೆ ಪ್ರಿಕಾಷನ್ ತೊಗೋಬೋದು.
ಹ್ಮ್ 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 ಹ್ಮ್
ಆದರೂ ಇದೆಲ್ಲ ಮಾಡಿ ಕೂಡ ಜನರಲ್ಲಿ ಬರ್ಬೋದು.
ಕೆಲವ್ರಿಗೆ ಬರೋದು.
ಸೊ ನಮಗೆ ಪೇಷಂಟ್ಗಳು ಕೇಳ್ತಾರೆ, ನಂಗೆ ಯಾಕೆ ಬಂತು, ನಾನು ಏನೂ ಮಾಡ್ತಾ ಇಲ್ಲ ಅಂತ.
ಹೌದೌದು ಹೌದು. ಹ್ಮ್ ಹ್ಮ್
So it is probably a very random thing, like ಯಾರಲ್ಲೂ ಬರ್ಬೋದು.
ಓಕೆ
ಆದರೆ ನಮ್ಮ ನಮ್ಮ ಕೈಯಲ್ಲಿ ಏನಿದೆ ಅಂತ ಹೇಳಿದರೆ, ಈ ರೋಗ ಲಕ್ಷಣಗಳು ಕಂಡಾಗ ಕ್ಯಾನ್ಸರ್ನ ಇನಿಷಿಯಲ್ ಸ್ಟೇಜಸಲ್ಲಿ, ಅಂದರೆ ಅದು ಆರಂಭಿಕ ಹಂತದಲ್ಲಿರುವಾಗ ವೈದ್ಯಕೀಯ ಸಲಹೆಯನ್ನು ಪಡಿಬೇಕು.
ಹ್ಮ್ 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 ಓಕೆ, ಈಗ ನೀವು ಹೇಳಿದ್ರಿ ಒಂದು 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 ಆರಂಭಿಕ ಹಂತದಲ್ಲಿ ಟ್ರೀಟ್ಮೆಂಟ್ ಅಂತ. ಒಬ್ಬ ವ್ಯಕ್ತಿಗೆ ಹೇಗೆ ಗೊತ್ತಾಗುತ್ತೆ, ಯಾವ ಲಕ್ಷಣಗಳಲ್ಲಿ ಆತ ಗುರುತು ಮಾಡ್ಕೋಬೇಕು ಅಂತ?
ನೋಡಿ, ಜೀರ್ಣಾಂಗ ಕ್ಯಾನ್ಸರ್ಗೆ ಬಂದಾಗ ಒಂದು ಕಾಮನ್ ಸಿಂಪ್ಟಮ್ಸ್ ಇರ್ಬೋದು. ಸಪೋಸ್ ದೀರ್ಘವಾಗಿ ಹೊಟ್ಟೆಯಲ್ಲಿ ನೋವು ಬರ್ತಾ ಇರುತ್ತೆ, ಸಿಗ್ನಿಫಿಕೆಂಟ್ ಆಗಿ ಇಂಟೆನ್ಸಿಟಿ ಸಿಗ್ನಿಫಿಕೆಂಟ್ ಆಗಿರುತ್ತೆ, ದೀರ್ಘಕಾಲಕ್ಕೆ ನೋವಿರುತ್ತೆ.
ಹ್ಮ್ ಹ್ಮ್
ಇಲ್ಲ ಅನ್ಇಂಟೆನ್ಷನಲ್ ವೆಯ್ಟ್ ಲಾಸ್ ಅಂತ ಹೇಳ್ತೀವಿ, ಅಂದರೆ ಅವರು ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡದೆ ಅವ್ರ ತೂಕ ತೂಕದಲ್ಲಿ ಇಳಿಕೆ ಆಗ್ತಾ ಇದೆ, ಸೊ ಅದು ಹೇಳ್ತೀವಿ.
ಓಕೆ. ಹ್ಮ್ ಹ್ಮ್ ಇಳಿಕೆ ಆಗ್ತಾ ಇದೆ. ಹ್ಮ್ ಹ್ಮ್
ಇಲ್ಲ ರಕ್ತದಲ್ಲಿ ದೇಹದಲ್ಲಿ ಹಿಮೋಗ್ಲೋಬಿನ್ ಕಮ್ಮಿ ಆಗೋದು, ಬಹಳ ಬೇಗನೆ ಆಯಾಸ ಆಗೋದು, ಇವೆಲ್ಲ ಕಾಮನ್ ಸಿಂಪ್ಟಮ್ಸ್ ನಮ್ಮದು ಜಠರಾಂಗಗಳ ಕ್ಯಾನ್ಸರ್ಗೆ ಬಂದಾಗ.
ಹ್ಮ್ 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 ಹ್ಮ್
ಇಲ್ಲ ಸ್ಪೆಸಿಫಿಕ್ ಸಿಂಪ್ಟಮ್ಸ್ ಇರ್ಬೋದು. ಸಪೋಸ್ ಅನ್ನನಾಳದ ಕ್ಯಾನ್ಸರ್ ಇದೆ, ಇದರಲ್ಲಿ ಜನರಿಗೆ ಊಟ ಮಾಡುವಾಗ ಏನೋ ಸಿಕ್ಕಾಕೊಂಡಂಗೆ ಆಗುತ್ತೆ ಎದೆಯಲ್ಲಿ, ಎದೆ ಭಾಗದಲ್ಲಿ. ಸೊ ಈ ಸಿಂಪ್ಟಮ್ ನೀಡ್ಸ್ ಅಟೆನ್ಷನ್.
ಹ್ಮ್
ಸೊ ನಾವು ಊಟ ಮಾಡಿದಾಗ ಏನೋ ಸಿಕ್ಕಾಕೊಳ್ತು, ಇಲ್ಲ ಕ್ಯಾಶುವಲ್ ಅಂತ ಅನ್ಕೋಬಾರ್ದು, ನಾವು ಸಲಹೆ ಪಡ್ಕೋಬೇಕು.
ಹ್ಮ್ ಹ್ಮ್ ಕ್ಯಾಶುವಲ್ ಅಂತ ಅನ್ಕೊಳ್ಳೋ ಹಾಗಿಲ್ಲ. ಹ್ಮ್ ಹ್ಮ್
Because ಈ ಅನ್ನನಾಳದ ಕ್ಯಾನ್ಸರ್ ಏನಿದೆ, ಎಸ್ಪೆಷಲಿ ನಮ್ಮ ರಾಜ್ಯದಲ್ಲಿ ನಾವು ನೋಡ್ತೀವಿ, ಭಾಳಷ್ಟು ಜನರಿಗೆ ಲೇಟಾಗಿ ಡಯಾಗ್ನೋಸ್ ಆಗುತ್ತೆ ಅನ್ನನಾಳದ cancer.
Okay. ಹಾಂ ಹಾಂ ಹಾಂ.
So it is not a common symptom. ನಾವು ಊಟ ಮಾಡುವಾಗ ಏನಾದರೂ ಸ್ಟಕ್ ಆಗುತ್ತೆ ಅಂದರೆ ಇದು ಪ್ರೊಲಾಂಗ್ಡ್ ಇರ್ಬೇಕು, ಒಂದು ಸಲ ಆಯಿತು, ವರ್ಷಕ್ಕೊಂದು ಸಲ ಆಯಿತು ಹಾಗಲ್ಲ.
ಹ್ಮ್ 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 ಆಯ್ತು ಅಲ್ಲ. ಹ್ಮ್
ಸೊ ಸಪೋಸ್ ಪರ್ಸಿಸ್ಟೆಂಟ್ ಆಗಿ ಆಗ್ತಾ ಇದೆ ಮತ್ತು ದಿನ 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 ಹೋದಾಗೆ ದಿನ ಹೋದಾಗೆ ಇದು ಸಿಂಪ್ಟಮ್ ಜಾಸ್ತಿ ಆಗ್ತಾ ಇದೆ ಅಂದರೆ ಅನ್ನನಾಳದ ಟೆಸ್ಟ್ ಮಾಡಿಸ್ಕೋಬೇಕು.
ಹ್ಮ್ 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 ಹ್ಮ್
ಇಲ್ಲ ಹೊಟ್ಟೆಯ ಕ್ಯಾನ್ಸರ್ ಬಂದಾಗ ವಾಂತಿಯಲ್ಲಿ ಬ್ಲಡ್ ಕಾಣ್ಕೋಬೋದು.
ಹ್ಮ್
ಇಲ್ಲ ಮುಂಚೆ ಸರಿಯಾಗಿ ಊಟ ಮಾಡ್ತಾ ಇದ್ದವ್ರಿಗೆ ಈಗ ಸ್ವಲ್ಪ ತಿಂದರೆ ಹೊಟ್ಟೆ ತುಂಬಿಕೊಳ್ಳುತ್ತೆ ಅಂತ ಅನಿಸ್ಬೋದು.
ಓಕೆ. ಹಾಂ ಹಾಂ ಹಾಂ.
ಇಲ್ಲ ಕರಳಿನ ಕ್ಯಾನ್ಸರ್, ಕೋಲೋರೆಕ್ಟಲ್ ಕ್ಯಾನ್ಸರ್ಗೆ ಬಂದಾಗ ನಾರ್ಮಲ್ ಇದ್ದ ವ್ಯಕ್ತಿಗೆ ಸಡನ್ನಾಗಿ ಮಲಬದ್ಧತೆ ಆಗುತ್ತೆ, ಇಲ್ಲ ರೆಕರೆಂಟ್ ಆಗಿ ಮರುಕಳಿಸಿ ಮರುಕಳಿಸಿ ಲೂಸ್ ಮೋಷನ್ ಆಗುತ್ತೆ, ಇಲ್ಲ ಇಲ್ಲ ಮೋಷನಲ್ಲಿ ಬ್ಲಡ್ ಕಾಣಿಸ್ಕೊಳ್ಳುತ್ತೆ.
ಹ್ಮ್ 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 ಹ್ಮ್
ಇವೆಲ್ಲ ಕೆಲವೊಂದು ಸಿಂಪ್ಟಮ್ಸ್ ಈ ಜೀರ್ಣಾಂಗಗಳ ಕ್ಯಾನ್ಸರ್ ಕ್ಯಾನ್ಸರ್ಗೆ.
ಹ್ಮ್ ಹ್ಮ್
ಇಲ್ಲ ಹೊಟ್ಟೆ ನೋವಿನ ಜೊತೆ ಜಾಂಡಿಸ್ ಆದಾಗ, ಸೊ ಇವೆಲ್ಲ ಜೀರ್ಣಾಂಗಗಳ ಕ್ಯಾನ್ಸರ್ನ ಸಿಂಪ್ಟಮ್ಸ್ ಕೆಲವೊಂದು.
ಹ್ಮ್ ಹ್ಮ್ ಹ್ಮ್
ಆದರೆ ಈ ಸಿಂಪ್ಟಮ್ಸ್ ಕ್ಯಾನ್ಸರ್ ಇಲ್ಲದೇನೂ ಇರಬಹುದು ಕೆಲವರಲ್ಲಿ. ಸೊ ಯಾರಿಗಾದರೂ ಇಂಥ ಸಿಂಪ್ಟಮ್ಸ್ ಇದ್ದಾಗ ಹೆದರ್ಕೊಳ್ಳೋದು ಬೇಡ, ಆದರೆ ಇದ್ದರೆ ಸೂಕ್ತ ಸ್ಪೆಷಲಿಸ್ಟನ್ನು ನೋಡಿ ನಿರ್ದಿಷ್ಟವಾದ ತಪಾಸಣೆ ನಡೆಸಿ ಅರ್ಲಿ ಡಯಾಗ್ನೋಸಿಸ್ ಅಂದರೆ ಆರಂಭಿಕ ಹಂತದಲ್ಲಿ ಏನಾದರೂ ತೊಂದರೆ ಇದ್ದರೆ ಅದನ್ನು ಡಯಾಗ್ನೋಸ್ ಮಾಡೋಕ್ಕೆ ಟ್ರೈ ಮಾಡಬೇಕು.
ಓಕೆ. ಹೆದರ್ಕೊಳ್ಳೋದು ಬೇಡ. ಹಾಂ ಹಾಂ. ಹ್ಮ್
Because ಜೀರ್ಣಾಂಗ ಕ್ಯಾನ್ಸರ್ ಬಂದಾಗ ಈ ಆರಂಭಿಕ ಹಂತದಲ್ಲಿ ಡಯಾಗ್ನೋಸ್ ಮಾಡಿರೋ ವ್ಯಕ್ತಿಗೂ ಇಲ್ಲ ಲೇಟಾಗಿ ಅಂದರೆ ಸ್ಟೇಜ್ ಫೋರ್ ಅಂತ ಹೇಳ್ತೀವಿ, ಅದರಲ್ಲಿ ಡಯಾಗ್ನೋಸ್ ಮಾಡಿರೋ ವ್ಯಕ್ತಿಗೂ ಬಹಳಷ್ಟು ಅಂತರ ಇದೆ.
okay okay. ಹ್ಮ್ ಹ್ಮ್ ಹೌದು.
ಈ ಆರಂಭಿಕ ಸ್ಟೇಜಲ್ಲಿ ಕ್ಯಾನ್ಸರನ್ನು ಪತ್ತೆ ಹಚ್ಚಿದರೆ ಆಲ್ಮೋಸ್ಟ್ ಮೆಜಾರಿಟಿ ಅವರನ್ನು ನಾವು ಕ್ಯೂರ್ ಮಾಡ್ಬೋದು ಶಸ್ತ್ರಚಿಕಿತ್ಸೆ ಮೂಲಕ, ಇಲ್ಲ ಕೀಮೋಥೆರಪಿ, ಇಮ್ಯುನೊಥೆರಪಿ, ಇಲ್ಲ ರೇಡಿಯೇಷನ್ ಕೊಟ್ಟು, ಇಲ್ಲ ಎಲ್ಲ ಎಲ್ಲನೂ ಎಲ್ಲ ಯೂಸ್ ಮಾಡಿಕೊಂಡು ನಾವು ಆಲ್ಮೋಸ್ಟ್ ಕ್ಯೂರ್ ಮಾಡ್ಬೋದು.
ಹ್ಮ್ ಓಕೆ.
ಜಿ ಐ ಕ್ಯಾನ್ಸರ್ ತಿಳಿಸ್ಕೊಟ್ರೆ, ಈಗ ಹರ್ನಿಯಾ ಬಗ್ಗೆ ತಿಳಿಸ್ಕೊಡೋದ್ರೆ ಏನು ಹರ್ನಿಯಾ, ಹೆಂಗೆ ಅದು ಬಾಧಿಸುತ್ತೆ ಒಬ್ಬ ವ್ಯಕ್ತಿಯನ್ನ ಅಂತ?
ನೋಡಿ, ಹರ್ನಿಯಾ ಅನ್ನೋದು ಬಹಳ ಕಾಮನ್ ಆಗಿರುವಂಥ ಸಮಸ್ಯೆ.
ಹ್ಮ್
ಸೊ ನಾವು ನಮ್ಮ ಹೊಟ್ಟೆಯನ್ನು ಒಂದು ಸಿಲಿಂಡರ್ ಅಂತ ಅಂದ್ಕೊಂಡ್ರೆ ಹರ್ನಿಯಾ ಅನ್ನೋದು ಅದರಲ್ಲಿ ಒಂದು ಚೇ ಹೋಲ್ ಆಗೋದು, ರಂಧ್ರ ಆಗೋದು.
ಹ್ಮ್ ಹ್ಮ್ ಹ್ಮ್
ಸೊ ಆ ರಂಧ್ರದಿಂದ ಹೊಟ್ಟೆ ಒಳಗಿನ ಕರಳಾಗಲಿ ಅಥವಾ ಫ್ಯಾಟ್ ಆಗಲಿ ಹೊರಗೆ ಬರುತ್ತೆ. ಸೊ ಅದನ್ನು ಹರ್ನಿಯಾ ಅಂತ ಕರಿತೀವಿ.
ಹ್ಮ್
ಸೊ ಜನರಿಗೆ ಹೆಂಗೆ ಗೊತ್ತಾಗುತ್ತೆ ಅಂದರೆ ಅದು ಒಂದು ಹೊಟ್ಟೆಯಲ್ಲಿ ಒಂದು ಉಬ್ಬಿನ ಥರ ಕಾಣಿಸ್ಕೊಳ್ಳುತ್ತೆ, ಉಬ್ಬು ಕಾಣಿಸ್ಕೊಳ್ಳುತ್ತೆ. ಕಾಮನ್ ಆಗಿ ತೊಡೆ ಸಂದಿನಲ್ಲಿ ಅಥವಾ ಕಿಬ್ಬು ಹೊಟ್ಟೆಯಲ್ಲಿ ಅಥವಾ ಒಕ್ಕಳಿನ ರೀಜನಲ್ಲಿ ಉಬ್ಬು ಕಾಣಿಸ್ಕೊಳ್ಳುತ್ತೆ, ಅದನ್ನು ಹರ್ನಿಯಾ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಕೆಲವರಿಗೆ ಆಲ್ರೆಡಿ ಆಪ್ರೇಷನ್ ಆಗಿರುತ್ತೆ, ಆಪ್ರೇಷನ್ ಆಗಿರೋ ಜಾಗದಲ್ಲಿ ಉಬ್ಬು ಕಾಣಿಸ್ಕೊಳ್ಳುತ್ತೆ. ಅದು ಬೇರೆ ಬೇರೆ ಕಾ ಹೌದು, ಬೇರೆ ಕಾರಣಕ್ಕೆ ಮುಂಚೆ ಆಗಿರುವಂತಹ surgery ಉಬ್ಬು ಕಾಣಿಸ್ಕೊಳ್ಳುತ್ತೆ, ಅದನ್ನು ಇನ್ಸಿಷನಲ್ ಹರ್ನಿಯಾ ಅಂತ ಕರಿತೀವಿ.
ಯಾವುದೋ ಬೇರೆ ಕಾರಣಕ್ಕಾಗೋ ಆಪರೇಷನ್? ಓಕೆ ಓಕೆ ಹಾಂ ಹ್ಮ್ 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 ಹ್ಮ್
ಸೊ ಈ ಹರ್ನಿಯಾದ ಅರಿವು ಯಾಕೆ ಜನರಿಗೆ ಮೂಡಿಸ್ಬೇಕಂದ್ರೆ, ಈ ಸಪೋಸ್ ಸಣ್ಣ ಹರ್ನಿಯಾಸಲ್ಲಿ ಏನಾಗಲಿಕ್ಕಿಲ್ಲ, ಆದರೆ ಅದು ದೊಡ್ಡದಾದಂಗೆ ಸಪೋಸ್ ಕರಳು ಬಂದು ಏನಾದರೂ ಸ್ಟಕ್ ಆಯಿತು ಅಂತ ಹೇಳಿದರೆ ಎಮರ್ಜೆನ್ಸಿಲಿ ಆಪ್ರೇಷನ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇಲೆಕ್ಟಿವ್ ಆಗಿ ಹರ್ನಿಯಾ ಇದ್ದವರು ಟ್ರೀಟ್ಮೆಂಟ್ ಪಡ್ಕೊಳ್ಳೋದು ಉತ್ತಮ.
ಓಪನ್ ಸರ್ಜರಿಗೂ ಮತ್ತು ಈಗ robotic ಸರ್ಜರಿಗೂ ಒಂದು ಸಣ್ಣದಾಗಿ ಒಂದು ಡಿಫ್ರೆನ್ಸ್ ತಿಳಿಸ್ಕೊಡ್ಬೋದಾ? ಈಗ ಕಾಯಿಲೆಗಳ ಬಗ್ಗೆ ತಿಳ್ಕೊಂಡ್ವಿ ನಾವು, ಸೊ ಡಿಫ್ರೆನ್ಸ್ನ ತಿಳಿಸೋದಾದ್ರೆ.
ಕರೆಕ್ಟ್. ನೋಡಿ, ನಾನು ಹೇಳ್ದಂಗೆ ಓಪನ್ surgery ಅಂದರೆ ದೊಡ್ಡ ಗಾಯ ಮಾಡಿ ಮಾಡುವಂತಹ ಆಪ್ರೇಷನ್. robotic surgery ಅಂದರೆ ಸಣ್ಣದಾದ ಕೀ ಹೋಲ್ ಅಥವಾ ರಂಧ್ರಗಳಿಂದ ಮಾಡುವಂತಹ surgery.
ಹ್ಮ್
ಸೊ ಈ ಕೀ ಹೋಲ್ಸಿಂದ ನಾವು ಆಪ್ರೇಷನ್ ಮಾಡೋದ್ರಿಂದ ಈ ಆಪ್ರೇಷನ್ ಆದಮೇಲೆ ಜನರಿಗೆ ನೋವು ಬಹಳ ಕಡಿಮೆ ಇರುತ್ತೆ. ಈ ಆಪ್ರೇಷನ್ ಟೈಮಲ್ಲಿ ಬ್ಲಡ್ ಲಾಸ್ ಬಹಳ ಕಡಿಮೆ ಇರುತ್ತೆ. ಈ ಗಾಯದಿಂದ ರಿಲೇಟೆಡ್ ಕಾಂಪ್ಲಿಕೇಶನ್ಸ್, ಮುಂದಕ್ಕೆ ಗಾಯದಲ್ಲಿ ಇನ್ಫೆಕ್ಷನ್ ಆಗೋದು ಅಥವಾ ಮುಂದಕ್ಕೆ ಗಾಯದಲ್ಲಿ ಹರ್ನಿಯಾ ಬರೋದು, ಈ ರೀತಿ ಕಾಂಪ್ಲಿಕೇಶನ್ಸ್ ಕಡಿಮೆ ಇರುತ್ತೆ.
ಓಕೆ ಓಕೆ ಹಾಂ, ಏಕೆಂದರೆ ಅದು ಜಾಸ್ತಿ ವೂಂಡಾಗಿರುತ್ತೆ ಈಗ ಓಪನ್.
ಓಕೆ, ಕರೆಕ್ಟ್ ಕರೆಕ್ಟ್ ವೂಂಡ್ ದೊಡ್ಡದಿರುತ್ತೆ.
ಹಾಂ ಹ್ಮ್ ಹ್ಮ್
ಸೊ ರಿಕವರಿ ಟೈಮು ರೊಬೋಟಿಕಲಿ ಬಹಳ ಕಡಿಮೆ ಇದೆ.
ಹ್ಮ್ ಹ್ಮ್
ಮತ್ತು ಈವನ್ surgery ಮಾಡುವಾಗಲೂ ಕೂಡ ಈ robotic ಕ್ಯಾಮರಾಸ್ ಏನಿದೆ ಅದು ಟೆನ್ ಟೈಮ್ಸ್ ಮ್ಯಾಗ್ನಿಫಿಕೇಷನ್ ಇರುತ್ತೆ.
ಹ್ಮ್
ಸೊ ನಿಮಗೆ ಯಾವುದೇ ವಸ್ತುವನ್ನು ನೀವು ಮ್ಯಾಗ್ನಿಫೈಡ್ ಗ್ಲಾಸಸಲ್ಲಿ ನೋಡಿ ಅದನ್ನು ಮಾ ಕೆಲಸ ಮಾಡೋದು ಓಪನ್ ಸರ್ಜರಿಗಿಂತ ಅದು ಅಡ್ವಾಂಟೇಜಸ್ ಆಗಿದೆ.
ಹ್ಮ್ ಹ್ಮ್ ಈ ಮೈನ್ಯೂಟ್ ಕೂಡ ರಿಮೂವ್ ಮಾಡೋದಕ್ಕೆ ಈಸಿ ಆಗುತ್ತೆ.
ಕರೆಕ್ಟ್ ಕರೆಕ್ಟ್.
ನೈಸ್. ಹ್ಮ್ ಹ್ಮ್
ಆ್ಯಂಡ್ ಈ ಕ್ಯಾನ್ಸರ್ ಕಾಯಿಲೆಗೆ ಬಂದಾಗ ನಾವು ಕ್ಯಾನ್ಸರ್ ಗೆಡ್ಡೆಯನ್ನು ಕಂಪ್ಲೀಟಾಗಿ ರಿಮೂವ್ ಮಾಡಬೇಕು ಮತ್ತು ಅದರ ಅಕ್ಕಪಕ್ಕದಲ್ಲಿರುವಂಥ ಲಿಂಫ್ ನೋಟ್ಸ್ ಅಂತ ಏನು ಹೇಳ್ತೀವಿ ಅಂದರೆ ಅದನ್ನು ಸೇರಿ ರಿಮೂವ್ ಮಾಡಬೇಕು.
ಹ್ಮ್ ಹ್ಮ್ ಹೌದು ಹೌದು.
ಸೊ ಈ ಸೊಫಿಸ್ಟಿಕೇಟೆಡ್ surgery, ಈ ದೊಡ್ಡ ಮಟ್ಟದ surgery ಮಾಡುವಾಗ robotic surgery ಬಹಳಷ್ಟು ಪ್ರಯೋಜನಕಾರಿಯಾಗುತ್ತೆ.
ಓಕೆ, ಈಗ ಆರಂಭದಲ್ಲಿ ನೀವು ಹೇಳ್ತಾ ಇದ್ರಿ ಅದೇ ಓಪನ್ surgery ನಾವು ಮಾಡ್ತಾ ಇದ್ವಿ ಅಂತ, ಸ್ವಲ್ಪ ಅಡ್ವಾನ್ಸ್ಡ್ ಆಗಿ ತೊಂದರೆ ಇಲ್ದಂಗೆ ಲ್ಯಾಪ್ರೋಸ್ಕೋಪಿ ಬಂತು ಅಂತ ಹೇಳಿ.
ಹ್ಞೂ ಹ್ಞೂ
ಸೊ ಈಗ ಲ್ಯಾಪ್ರೋಸ್ಕೋಪಿಗೂ ಮುಂದುವರೆದ ಭಾಗ ಅಂದರೆ robotic ಅಂತ ನಾವು ಕನ್ಸಿಡರ್ ಮಾಡ್ಬೋದು.
ಕರೆಕ್ಟ್ ಕರೆಕ್ಟ್.
ಸೊ ಹಾಗಾಗಿ ಅಲ್ಲಿರುವಂಥ ಸ್ಲೈಟ್ ಡಿಫ್ರೆನ್ಸ್ ತಿಳ್ಕೊಳ್ಬೋದಾ ಈ ಲ್ಯಾಪ್ರೋಸ್ಕೋಪಿಕ್ ಟು robotic?
ನೋಡಿ, ಲ್ಯಾಪ್ರೋಸ್ಕೋಪಿ robotic ಎರಡು ಮಿನಿಮಲ್ ಆಕ್ಸೆಸ್ surgery, ಅಂದರೆ ಸಣ್ಣ ಸಣ್ಣ ರಂಧ್ರಗಳಲ್ಲಿ ಮಾಡುವಂಥ surgery.
ಹಾಂ, ಮಾಡು. ಹ್ಞೂ ಹ್ಞೂ
ಆದರೆ ಲ್ಯಾಪ್ರೋಸ್ಕೋಪಿದ ಇನ್ಸ್ಟ್ರೂಮೆಂಟ್ಸ್ ಏನಿದೆ, ನಾನು ಮುಂಚೆ ಹೇಳ್ದಂಗೆ ಅದು ಡಿಗ್ರೀಸ್ ಆಫ್ ಫ್ರೀಡಮ್ ಇರೋದಿಲ್ಲ, ಅವುಗಳ ಇನ್ಸ್ಟ್ರೂಮೆಂಟ್ ಟಿಪ್ ಬೆಂಡ್ ಆಗೋದಿಲ್ಲ.
ಹ್ಞೂ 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 ಹ್ಞೂ
ಸೊ So maybe robotic is more precise, ಬಹಳ ಸೂಕ್ಷ್ಮವಾಗಿ ಕೆಲಸ ಮಾಡಲು robotic ಇದು ಅಡ್ವಾಂಟೇಜ್ ಇರುತ್ತೆ ಒಂದು. ಎರಡನೇದು, ಲ್ಯಾಪ್ರೋಸ್ಕೋಪಿಕ್ ಸರ್ಜರಿಯಲ್ಲಿ ಈ ಕ್ಯಾಮರಾ ಕಂಟ್ರೋಲ್ ಏನಿದೆ ಅದಕ್ಕೆ ಇನ್ನೊಬ್ಬ ಸರ್ಜನ್ ಹಿಡಿಬೇಕಾಗತ್ತೆ. ಸೊ ಅದು ಸ್ವಲ್ಪ ಹ್ಯಾಂಡ್ I coordination ಏನು ಹೇಳ್ತೀವಿ, ಅದು ಕಷ್ಟಕರವಾಗುತ್ತೆ. ಮೂರನೇದು, robotic surgery surgeon surgery surgeons console ಅಂತ ಏನು ಹೇಳ್ತೀವಿ, ಅದರಲ್ಲಿ ಕೂತ್ಕೊಂಡು surgery ಮಾಡ್ತಾರೆ.
ಹ್ಮ್
ಸೊ ಈಗ ಕ್ಯಾನ್ಸರ್ ಸರ್ಜರೀಸ್ ಎಲ್ಲ ಬಹಳ ದೊಡ್ಡ ಸರ್ಜರೀಸ್, ಅರೌಂಡ್ ನಾಲ್ಕರಿಂದ ಐದು ಗಂಟೆನೂ ಆಗ್ಬೋದು, ಜಾಸ್ತಿನೂ ಆಗ್ಬೋದು. ಸೊ ಅಷ್ಟೊತ್ತು ಲ್ಯಾಪ್ರೋಸ್ಕೋಪಿ ಅಂದರೆ ನಾವು ಕೈಯಲ್ಲಿ ಇನ್ಸ್ಟ್ರೂಮೆಂಟ್ಸನ್ನು ಹಿಡ್ಕೊಂಡು ನಿಂತ್ಕೊಂಡು ಆಪ್ರೇಷನ್ ಮಾಡಬೇಕು.
ಹ್ಮ್
ವೆರಾಸ್ ರೊಬೋಟಿಕಲ್ಲಿ ಸರ್ಜನ್ಸ್ ಕನ್ಸೋಲಲ್ಲಿ ಕೂತ್ಕೊಂಡು ಆಪ್ರೇಷನ್ ಮಾಡ್ತಾರೆ.
ಹ್ಮ್
ಸೊ ಪ್ರೊಲಾಂಗ್ ಸರ್ಜರೀಸ್ಗೆ ಸರ್ಜನ್ದು is ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಪ್ರಾಬಬ್ಲಿ ಕ್ವಾಲಿಟಿ ಆಫ್ ಸರ್ಜರಿನೂ ಜಾಸ್ತಿ ಇರುತ್ತೆ.
ಹ್ಮ್ ಓಕೆ, ಅಂದ್ರೆ ಸರ್ಜನ್ದು ರಿಸ್ಕ್ ಸ್ವಲ್ಪ ಕಡಿಮೆ ಆಯಿತು ಅಂತ ಆಯ್ತು.
ಕರೆಕ್ಟ್ ಕರೆಕ್ಟ್ ಸರ್ಜನ್ಸ್ಗೂ robotic ಒಂದು ರೀತಿ ವರದಾನ ಅಂತಲೇ ಹೇಳ್ಬೋದು.
ಹೌದೌದು, Very nice, very nice. ಈಗ ಕ್ಯಾನ್ಸರ್ದು ಸ್ಟೇಜಸ್ ನೀವು ಎಕ್ಸ್ಪ್ಲೇನ್ ಮಾಡ್ತಾ ಇದ್ರಿ, ಯಾವ ಸ್ಟೇಜಲ್ಲಿ robotic surgery ಗೆ ಹೋಗ್ಬೇಕಾಗತ್ತೆ?
ನೋಡಿ, ಜನರಲ್ ಆಗಿ ಜೀರ್ಣಾಂಗದ ಕ್ಯಾನ್ಸರ್ಗೆ ನಾವು stage one two three four ಅಂತ ಹೇಳ್ತೀವಿ. ಸ್ಟೇಜ್ ಒನ್ ಅಂದರೆ ಬಹಳ ಇನಿಷಿಯಲ್ ಸ್ಟೇಜಸ್, ಆರಂಭಿಕ ಹಂತ. ಆದರೆ ನಮ್ಮ ದೇಶದಲ್ಲಿ ಈ ಸ್ಟೇಜ್ ಒನ್ನಲ್ಲಿ ಡಯಾಗ್ನೋಸ್ ಆಗೋದು ಬಹಳ ಕಡಿಮೆ, ಬಹಳ ಕಡಿಮೆ.
ಭಾಳ ಹೌದು.
Because generally ಒಂದಂದರೆ ಅರಿವಿರೋದಿಲ್ಲ, ಎರಡನೇದು ಫೆಸಿಲಿಟಿನೂ ಇರೋದಿಲ್ಲ. ಸೊ ಸ್ಟೇಜ್ ಟೂ ಬಂದಾಗ ಅದು ಸಿ ಈ ಕ್ಯಾನ್ಸರ್ ಒಂದು ಆರ್ಗನ್ ಅಥವಾ ಒಂದು ಅಂಗಕ್ಕೆ ಸೀಮಿತವಾಗಿರುತ್ತೆ. ಸ್ಟೇಜ್ ತ್ರೀ ಬಂದಾಗ ಆ ಅಂಗದ ಜೊತೆ ಸರೌಂಡಿಂಗ್ ಲಿಂಫ್ ನೋಡ್ಸ್ ಏನಿದೆ, ಲಿಂಫ್ಯಾಟಿಕ್ಸ್ಗೆ ಹರಡಿರುತ್ತೆ. ಸ್ಟೇಜ್ ಫೋರ್ ಅಂದರೆ ಆ ಅಂಗನ ಬಿಟ್ಟು ಇನ್ನೂ ಹಲವಾರು ಅಂಗಗಳಿಗೆ ಹರಡಿರುತ್ತೆ.
ಹ್ಮ್
ಸೊ ಸ್ಟೇಜ್ ಫೋರಲ್ಲಿ ಟ್ರೀಟ್ಮೆಂಟ್ ಕೊಡೋದು ಮೇನ್ಲಿ ಕೀಮೋಥೆರಪಿ ಅಥವಾ ಸಿಸ್ಟಮಿಕ್ ಥೆರಪಿ ಅಂತ ಏನು ಹೇಳ್ತೀವಿ, ಅದನ್ನು ಮಾಡ್ತೀವಿ.
ಹ್ಮ್
ಸೊ ಸ್ಟೇಜ್ ಫೋರಲ್ಲಿ robotic surgery ಯೂಸ್ ಅಷ್ಟು ಬರೋದಿಲ್ಲ.
ಹ್ಮ್
ಸ್ಟೇಜ್ ಟೂ ಮತ್ತು ಸ್ಟೇಜ್ ತ್ರೀಯಲ್ಲಿ robotic ಸರ್ಜರಿದು ಬೆನಿಫಿಟ್ ಇದೆ.
ಹ್ಮ್
ಹಾಗೂ ಸೂಕ್ಷ್ಮವಾದ ರೀತಿಯಲ್ಲಿ surgery ಮಾಡಿ ಆ ಕ್ಯಾನ್ಸರ್ ಗಡ್ಡೆನ ಪೂರ್ತಿಯಾಗಿ ಹೊರಗೆ ತೆಗೆಯೋಕ್ಕೆ ಹೆಲ್ಪ್ ಮಾಡುತ್ತೆ.
ಓಕೆ, ಸಹಜವಾಗಿ ಶಸ್ತ್ರಚಿಕಿತ್ಸೆಗೆ ಒಳಪಡಬೇಕು ಅಂದಾಗಲೇ ಭಯ ಹಲವಾರು ವಿಷಯಕ್ಕಾಗತ್ತೆ. ಶಸ್ತ್ರಚಿಕಿತ್ಸೆ ಆದಮೇಲೆ ನನ್ನ ದೇಹದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೋ, ಮುಂದೆ ಏನಾಗುತ್ತೋ ಅಂತ ಹೇಳಿ. ಅದ್ರ ಜೊತೆಗೆ ಕಾಸ್ಟ್ ಬಗ್ಗೆನೂ ಸಹಜವಾಗಿ ಪೇಷಂಟ್ಸ್ ಯೋ ಯೋಚನೆ ಮಾಡ್ತಾನೆ ಇರ್ತಾರೆ, ಇದನ್ನು ನಾನು ಅಫೋರ್ಡ್ ಮಾಡೋಕ್ಕಾಗುತ್ತಾ ಇಲ್ವಾ ಅಂತ ಹೇಳಿ. ಕಾಸ್ಟ್ ವಿಚಾರಕ್ಕೆ ಬರೋದಾದ್ರೆ ರೀಸನಬಲ್, ಎಂಥ ಸಾಮಾನ್ಯ ವ್ಯಕ್ತಿ ಕೂಡ ಇದನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯವಾಗತ್ತಾ?
ನೋಡಿ, robotic ಸರ್ಜರಿಗೆ ಬಂದಾಗ ಬೇಸಿಕಲಿ ಎರಡು ಇಶ್ಯೂ ಇದೆ.
ಹ್ಮ್
ಒಂದು ಕಾಸ್ಟ್ ಫ್ಯಾಕ್ಟರ್, ಒಂದು ಅವೈಲೇಬಿಲಿಟಿ ಫ್ಯಾಕ್ಟರ್. ಈಗ robotic surgery ಕೆಲವೊಂದು ಆಸ್ಪತ್ರೆಗಳಲ್ಲಿ ಅಷ್ಟೇ ಅವೈಲೇಬಲ್ ಸದ್ಯಕ್ಕೆ, ಈಗಿನ ಕಾಲಕ್ಕೆ, ಫ್ಯೂಚರ್ ಗೊತ್ತಿಲ್ಲ, ಆದರೆ ಈಗಿನ ಕಾಲಕ್ಕೆ ಕೆಲವೊಂದು ಆಸ್ಪತ್ರೆಗಳಲ್ಲಿ, ದೊಡ್ಡ ಸಿಟೀಸ್ಗಳಲ್ಲಿ ಅಷ್ಟೇ ಅವೈಲೇಬಲ್ ಇದೆ.
ಹ್ಮ್ ಹ್ಮ್
ಎರಡನೇದು ಕಾಸ್ಟ್ ಫ್ಯಾಕ್ಟರ್ಸ್. ಸೊ ಅದು ಕಡಿಮೆ ಅಂದರೆ ಒಂದು ಸರ್ಜರಿಗೆ ಮೂರರಿಂದ ನಾಲ್ಕು ಆರ್ಮ್ಸ್ ಬೇಕಾಗುತ್ತೆ. ಏನು robotic ಕೈಗಳಿದೆ, ಇನ್ಸ್ಟ್ರೂಮೆಂಟ್ಸ್ ಇದೆ, ಮೂರರಿಂದ ನಾಲ್ಕು ಇನ್ಸ್ಟ್ರೂಮೆಂಟ್ಸ್ ಬೇಕಾಗುತ್ತೆ.
ಹ್ಮ್ ಹ್ಮ್
So each instrument should cost about fifteen thousand something like that.
Hmm
So cost factors definitely ಇದೆ.
ಹ್ಮ್ ಹ್ಮ್
ಆದರೆ ಅಧಿಕ ಪೇಷಂಟ್ಸಲ್ಲಿ ನಾವು robotic surgery ಮಾಡಿದಾಗ, ಇನ್ನಿತರ ಕಂಪನಿಗಳು ರೋಬೋಟ್ನ ಮ್ಯಾನುಫ್ಯಾಕ್ಚರಿಂಗ್ ಸ್ಟಾರ್ಟ್ ಮಾಡಿದಾಗ ಈ ಕಾಸ್ಟ್ ಫ್ಯಾಕ್ಟರ್ಸ್ ಖಂಡಿತವಾಗಿಯೂ ಕೆಳಗೆ ಬರುತ್ತೆ.
ಹಾಂ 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 ಹಾಂ
ಸೊ ಇನ್ನಷ್ಟು ಪೇಷಂಟ್ಸ್ ಇದರ ಪ್ರಯೋಜನವನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ.
ಸಹಜವಾಗಿ ಸಕ್ಸಸ್ ರೇಟ್ನ ಕೇಳ್ತಿರ್ತಾರೆ, ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ಸು, ಹಂಡ್ರೆಡ್ ಪರ್ಸೆಂಟಾ, ಏನೂ ತೊಂದರೆ ಆಗೋದಿಲ್ವಾ ಅಂತ ಹೇಳಿ. ಸೊ ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ಫುಲ್ ಅಂತ ತಿಳಿಸೋದಾದ್ರೆ?
<laughs> ನೋಡಿ, ಅದು ಎಲ್ ಎಲ್ಲರೂ surgery ನ ಸಕ್ಸಸ್ಫುಲ್ಲಾಗಿ ಮಾಡೋಕ್ಕೆ ಟ್ರೈ ಮಾಡ್ತಾರೆ.
ಹಾಂ,
ಸೊ ಜೀರ್ಣಾಂಗದ ಕ್ಯಾನ್ಸರಲ್ಲಿ ಸಕ್ಸಸ್ ರೇಟ್ ಅಂದರೆ ಕ್ಯೂರ್ ರೇಟ್ ಅಂತ ಅಂತ ಹೇಳ್ತೀವಿ. ಸೊ ಅದರಲ್ಲಿ ಹಲವಾರು ಫ್ಯಾಕ್ಟರ್ಸ್ ಪ್ಲೇ ಆಗುತ್ತೆ.
ಡೆಫಿನೆಟ್ಲಿ.
ಪೇಷಂಟ್ನ ಯಾವ ಸ್ಟೇಜಲ್ಲಿ ಕ್ಯಾನ್ಸರ್ ಬಂದಿತ್ತು, ಆ ಕ್ಯಾನ್ಸರ್ ಬಯಾಲಜಿ ಹೇಗಿದೆ, ಆ ಕ್ಯಾನ್ಸರ್ ಮರುಕಳಿ ಮರುಕಳಿಸಿ ಬರುವ ಕ್ಯಾನ್ಸರಾ ಇಲ್ಲ ಕ್ಯೂರ್ ಆಗೋ ಕ್ಯಾನ್ಸರಾ, ಟ್ಯೂಮರ್ ಬಯಾಲಜಿ ಅಂತ ಹೇಳ್ತೀವಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆದರೆ ನಾವು ಸರ್ಜನ್ಸಾಗಿ ಏನು ಮಾಡ್ಬೋದು ಅಂದರೆ ಒಳ್ಳೆ ರೀತಿಯಲ್ಲಿ ಆಪ್ರೇಷನ್ ಮಾಡಿ ಕ್ಯಾನ್ಸರ್ ಗೆಡ್ಡೆಯನ್ನು ಕಂಪ್ಲೀಟಾಗಿ ರಿಮೂವ್ ಮಾಡೋಕ್ಕೆ ಪ್ರಯತ್ನ ಮಾಡ್ಬೋದು.
ಹ್ಞೂ ಹ್ಞೂ
ಹಾಗೂ ಕಡಿಮೆ ನೋವಿನಲ್ಲಿ, ಕಡಿಮೆ ಟಿಶ್ಯೂ ಡ್ಯಾಮೇಜಲ್ಲಿ ಈ ಆಪ್ರೇಷನ್ ಮಾಡೋದಕ್ಕೆ robotic ಸಹಾಯಕರ. ಸೊ ಒಂದು. ಎರಡನೇದು, ಹರ್ನಿಯಾ ಸರ್ಜರೀಸ್ ಬಂದಾಗ ಈ ಸಕ್ಸಸ್ ರೇಟ್ ಅಂದರೆ ಈ ಹರ್ನಿಯಾ ಮರುಕಳಿಸಿ ಬರಬಾರ್ದು.
ಹ್ಞೂ
ಸೊ ಅದಕ್ಕೆ ಡೆಫಿನೆಟ್ಲಿ ಮಿನಿಮಲ್ ಆಕ್ಸೆಸ್ surgery ಅಥವಾ robotic ಅಥವಾ ಲ್ಯಾಪ್ರೋಸ್ಕೋಪಿ surgery ಯಲ್ಲಿ ರೆಕರೆನ್ಸ್ ರೇಟ್ ಏನಿದೆ ಬಹಳಷ್ಟು ಕಡಿಮೆ ಇದೆ ಓಪನ್ ಸರ್ಜರೀಸ್ಗಿಂತ.
ಹ್ಞೂ ಹೌದು. ಹ್ಞೂ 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 ಈಗ ಲಭ್ಯತೆ ಅನ್ನೋದು ನೋಡಬೇಕಾಗತ್ತೆ.
ಹ್ಞೂ
ಅಂದರೆ robotic surgery ಗೆ ಹೋಗಬೇಕು ಅಂತ ಹೇಳಿದ್ರು ಬೆಂಗಳೂರು ನಗರ ಅಂತ ಅಂದ್ಕೊಂಡ್ರೆ ಇದು ಆಲ್ರೆಡಿ ಇಂಟ್ರೊಡ್ಯೂಸ್ ಆಗಿ ರನ್ ಆಗ್ತಿದೆ ಅಂತನಾ ಹೇಗೆ ಅದು?
ಇಲ್ಲ, ಹಲವಾರು ಆಸ್ಪತ್ರೆಗಳಲ್ಲಿ ಅವೈಲೇಬಲ್ ಇದೆ robotic. ಸೊ ಅವೈಲೇಬಿಲಿಟಿ ಸಿಟೀಸಲ್ಲಿದೆ, ಆದರೆ coming to smaller towns probably ಇನ್ನೂ ಸ್ವಲ್ಪ ಇನ್ನೂ ಕೆಲವೊಂದು ವರ್ಷಗಳಲ್ಲಿ robotic surgery ಅವೈಲೇಬಲ್ ಆಗ ಆಗಬಹುದು.
ಹ್ಞೂ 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 ಓಕೆ. ಈಗ robotic surgery ಗೆ ಒಳಗಾದ ನಂತರ ಪೇಷಂಟ್ಸ್ದು ರಿಪ್ಲೈ ಹೆಂಗಿರುತ್ತೆ, ಅವ್ರದ್ದು ಫೀಡ್ಬ್ಯಾಕ್ ಹೇಗಿರುತ್ತೆ?
ಇದಕ್ಕಿಂತ ಮುಂಚೆ ಓಪನ್ surgery ಮಾಡ್ಕೊಂಡಿದ್ರೆ ಅವರು ಡೆಫಿನೆಟ್ಲಿ ನಮಗೆ ಫೀಡ್ಬ್ಯಾಕ್ ಕೊಡ್ತಾರೆ, ಡಾಕ್ಟ್ರ್ ಈ surgery ನಂಗೆ ನಮಗೆ ಭಾಳಷ್ಟು ಕಂಫರ್ಟೇಬಲ್ ಆಗಿ ಆಯಿತು, ನೋವಿಲ್ಲದೆ ಆಯಿತು ಅಂತ.
ಓಕೆ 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 ಕಂಫರ್ಟಬಲ್ ಆಗಿದೆ.
ಬಟ್ ಯೂಶ್ವಲಿ ಏನಲ್ಲ, like it usually will be the first surgery, <laughs> but definitely pain is much lesser, recovery is much faster.
ಹ್ಞೂ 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 Okay, ಪೇಷಂಟ್ಸ್ಗೆ ಯಾವ ಥರ ಕ್ವಶನ್ಸ್ ರೈಸ್ ಆಗುತ್ತೆ ಈಗ robotic surgery ಬಗ್ಗೆ ಕನ್ಸಲ್ಟೇಷನ್ ತೊಗೊಂಡಾಗ ಅವ್ರು ಯಾವ ಥರ ಕ್ವಶನ್ಸ್ನ ರೈಸ್ ಮಾಡ್ತಾರೆ?
ಒಂದು ನಾವು ಈಗಾಗಲೇ ಮಾತಾಡ್ದಂಗೆ ಸರ್ಜನ್ ಮಾಡೋದಾ surgery, ಇದು ರೋಬೋಟ್ ಮಾಡೋದಾ ಅಂತ, ಅದನ್ನು ನಾವು ಆ ಕನ್ಫ್ಯೂಷನ್ ಡೆಫಿನೆಟ್ಲಿ ಇರುತ್ತೆ, ಅದನ್ನು ನಾವು ಕ್ಲಿಯರ್ ಮಾಡ್ತೀವಿ.
ಓಕೆ, ಆ ಕನ್ಫ್ಯೂಷನ್ ಡೆಫಿನೆಟ್ಲಿ ಇರುತ್ತೆ. ಹಾಂ.
ಇದರದ್ದು ಎಕ್ಸ್ಪೆನ್ಸಸ್, ಕಾಸ್ಟ್ ಫ್ಯಾಕ್ಟರ್ಸ್ ಬಗ್ಗೆ ಇರುತ್ತೆ. ಬಟ್ ನಾವೇನು ಹೇಳೋದಂದರೆ ಈ robotic surgery ರಿಕವರಿ ಫಾಸ್ಟಾಗಿ ಆಗುತ್ತೆ. ಸೊ ನಾವು ಅರ್ಲಿ ಡಿಸ್ಚಾರ್ಜ್ ಮಾಡ್ಬೋದು, ಜ ಪೇಷಂಟನ್ನು ಆಸ್ಪತ್ರೆಯಿಂದ ಬೇಗ ಡಿಸ್ಚಾರ್ಜ್ ಮಾಡೋದ್ರಿಂದ ಒಂದು ಮಟ್ಟಿಗೆ ಆ ಕಾಸ್ಟ್ ಫ್ಯಾಕ್ಟರ್ಸ್ ನ್ಯೂ ನ್ಯೂಟ್ರಲೈಸ್ ಆಗುತ್ತೆ.
ಹ್ಞೂ
ಸೊ ಆ ಥರ
ಈಗ ಹೆಣ್ಮಕ್ಳಲ್ಲಿ ವಿಶೇಷವಾಗಿ ಗಾಲ್ ಬ್ಲ್ಯಾಡರ್ ಸ್ಟೋನ್ಗಳನ್ನ ನಾವು ನೋಡ್ತೀವಿ, ಗಂಡು ಮಕ್ಳು ಅಂದಾಗ ಕಿಡ್ನಿಯಲ್ಲಿ ಸ್ಟೋನು ಅಂತ ನೋಡ್ತೀವಿ. ಅಂದರೆ ಈ ಥರದ್ದು ಸ್ಟೋನ್ ರಿಲೇಟೆಡ್ ಸಮಸ್ಯೆಗಳು ಇರ್ತವೆ, ಇದಕ್ಕೆಲ್ಲ robotic ಹೆಲ್ಪ್ಫುಲ್ ಆಗುತ್ತಾ?
ನೋಡಿ, ಕಿಡ್ನಿ ಸ್ಟೋನ್ಸ್ಗೆ ಹಲವಾರು ಬೇರೆ ರೀತಿ ಟ್ರೀಟ್ಮೆಂಟ್ಗಳಿವೆ. ಆದರೆ ಈ ಗಾಲ್ ಬ್ಲಾಡರ್ ಸ್ಟೋನ್ ಬಂದಾಗ ಅದಕ್ಕೆ ಗಾಲ್ ಬ್ಲಾಡರ್ ಸ್ಟೋನ್ ಇದ್ದು ಅವರಿಗೆ ಏನಾದರೂ ಹೊಟ್ಟೆಯಲ್ಲಿ ನೋವು ಬರ್ತಾ ಇದೆ ಅಥವಾ ಏನೋ ಸಿಂಪ್ಟಮ್ ಇದ್ದರೆ ಅದಕ್ಕೆ surgery ಒಂದೇ ಉಪಾಯ ಇರೋದು.
ಇದಾವೆ.
ನಾವು ಆಪ್ರೇಷನ್ ಮಾಡಿ ಸ್ಟೋನ್ ಮತ್ತು ಗಾಲ್ ಬ್ಲಾಡರ್ ರಿಮೂವ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ಈ surgery ಯನ್ನು ನಾವು ಕಾಮನ್ ಆಗಿ ಲ್ಯಾಪ್ರೋಸ್ಕೋಪಿ ಮೂಲಕ ಮಾಡ್ತೀವಿ. ಸೊ ಇಂಥ ಸಣ್ಣ ಸರ್ಜರೀಸ್ಗೆ robotic ಇದು ಅಷ್ಟೇನು ಅಡ್ವಾಂಟೇಜ್ ಅಂತ ಏನು ಹೇಳೋಕ್ಕಾಗೋದಿಲ್ಲ, because ಇದು hardly ten fifteen minutes ಇದು surgery.
ಹಾಂ ಹಾಂ ಹ್ಮ್
ಸೊ ಅದನ್ನು ಲ್ಯಾಪ್ರೋಸ್ಕೋಪಿಯಲ್ಲೇ ಮಾಡಬಹುದು. ಸೊ ರೊಬಾಟಿಕ್ಕಿಂದ ಏನು ಎಕ್ಸ್ಟ್ರಾ ಅಡ್ವಾಂಟೇಜ್ ಇಲ್ಲ, ಆದರೆ ಮಾಡಬಹುದು.
ಹ್ಮ್ ಹ್ಮ್
ಬಟ್ ಲ್ಯಾಪ್ರೋಸ್ಕೋಪಿಯಲ್ಲಿ ಕಾಮನ್ ಆಗಿ ನಾವು ಮಾಡ್ತೇವೆ.
ಕ್ಯೂರ್ ಆಗುವಂಥ ಸಮಸ್ಯೆ.
ಹೌದು, ಕ್ಯೂರ್ ಆಗುವಂಥದ್ದು.
ರೈಟ್. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ robotic surgery ಅಂದ್ರೇನು, ಇದು ಎಷ್ಟರ ಮಟ್ಟಿಗೆ ಜನಸಾಮಾನ್ಯರಿಗೆ ಸಹಾಯಕ ಅಂತ ತಿಳಿಸ್ಕೊಟ್ರಿ. ಧನ್ಯವಾದ ನಿಮಗೆ.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನಾವು ಮಾತಾಡಿದಂತಹ ವಿಷಯ robotic surgery ಆಗಿತ್ತು. ಶಸ್ತ್ರಚಿಕಿತ್ಸೆ ಅನ್ನೋದನ್ನ ಸಹಜವಾಗಿ ಬಹಳಷ್ಟು ಮಂದಿ ಆತಂಕ ಭಯದಿಂದ ಎದುರಿಸ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ robotic surgery ಅನ್ನೋದಿದೆ. ಇದು ಸರ್ಜನ್ ಏನಿದ್ದಾರೆ ಅವರೇ ಸ್ವತಃ ನಿಂತು robotic ಕೆಲವೊಂದು ಎಕ್ವಿಪ್ಮೆಂಟ್ನ ಸಹಾಯದಿಂದ ಮಾಡುವಂಥದ್ದು. ಈ ದಿನಗಳಲ್ಲಿ ಬಹುದೊಡ್ಡ ಕ್ರಾಂತಿಯಾಗಿ robotic surgery ಅನ್ನೋದು ಮುನ್ನೆಲೆಗೆ ಬರ್ತಾ ಇದೆ. ಹಾಗಾಗಿ ಇದರ ಪ್ರಯೋಜನವನ್ನು ಖಂಡಿತವಾಗ್ಲೂ ನೀವೆಲ್ಲರೂ ಕೂಡ ಪಡ್ಕೊಳ್ಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.